ಬಂಧುಗಳೇ ನಮಸ್ಕಾರ, CHAMARAM ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಚಲನಚಿತ್ರರಂಗದಲ್ಲಿ ಬಹಳ ಚರ್ಚೆ ಆಗುವಂಥ ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ನಿಮಗೆ ಗೊತ್ತಿದೆ, ಮೊನ್ನೆ ಲವ್ ಒ ಟಿ ಪಿ ಅನ್ನುವಂಥ ಒಂದು ಸಿನಿಮಾ ಅನಿಶ್ ತೇಜೇಶ್ವರ್ ಅನ್ನುವಂಥ ನಾಯಕ ನಟಂದು ಅವರೇ ನಿರ್ದೇಶನ ಮಾಡಿರ್ತಕ್ಕಂಥ ಇತ್ತೀಚಿನ ಸಿನಿಮಾ ಕಳೆದ ವಾರ ರಿಲೀಸ್ ಆಯಿತು. ಆ ಸಿನಿಮಾಕ್ಕೆ ಅದ್ಭುತವಾದಂಥ ಏನು ಪ್ರತಿಕ್ರಿಯೆಗಳು ಬಂದಿದೆ, ವಿಮರ್ಶೆಗಳು ಬಂದಿದೆ, ಪ್ರೇಕ್ಷಕರು ಮೆಚ್ಕೊಂಡಿದ್ದಾರೆ ಬಂದು ನೋಡಿದಂಥವ್ರು ಆರಂಭದಲ್ಲಿ. ಆದರೂ ಕೂಡ ಎರಡನೇ ದಿನದಿಂದ ಆ ಸಿನಿಮಾ ಓಪನಿಂಗ್ ಆಗ್ತಾಯಿಲ್ಲ ಅಥವಾ ಸಿನಿಮಾಕ್ಕೆ ಜನ ಬರ್ತಾಯಿಲ್ಲ ಅನ್ನುವಂಥ ಒಂದು ಕೊರಗಿನಲ್ಲಿ ಆ ಚಿತ್ರದ ನಾಯಕನೂ ಆಗಿರುವ, ಆ ಚಿತ್ರದ ನಿರ್ದೇಶಕ ಮತ್ತು ನಿರ್ಮಾಪಕನೂ ಆಗಿರುವಂಥ ಅನಿಶ್ ತೇಜೇಶ್ವರ್ ಅವರು ಕಣ್ಣೀರು ಹಾಕ್ಕೊಂಡು ವಿಡಿಯೋಗಳನ್ನ ಮಾಡಿಬಿಟ್ಟಿದ್ದಾರೆ. ಮತ್ತು ಥಿಯೇಟ್ರ್ಗಳಿಗೆಲ್ಲ ಹೋಗಿ ಜನರ ನಡುವೆ ನಿಂತು, ಪತ್ರಕರ್ತರ ನಡುವೆ ನಿಂತು ಚಾಲೆಂಜ್ ಕೂಡ ಹಾಕಿದ್ದಾರೆ. ನನ್ನ ಸಿನಿಮಾದಲ್ಲಿ ಯಾಕೆ ವಾವ್ ಮೂಮೆಂಟ್ಸ್ ಇಲ್ಲ, ನೋಡಿ ಎಷ್ಟೊಂದು ವಾವ್ ಮೂಮೆಂಟ್ಸ್ ಇದೆ, ನೀವು ರೆಕಾರ್ಡ್ ಮಾಡಿ ಬೇಕಾದರೆ, ಆದರೂ ಯಾಕೆ ಜನ ಬರ್ತಾ ಇಲ್ಲ ಅನ್ನುವಂಥ ಒಂದು ಸವಾಲನ್ನ ಹಾಕಿದ್ದಾರೆ.
ಲವ್ ಒ ಟಿ ಪಿ ನಿನ್ನೆ ರಿಲೀಸ್ ಆಯಿತು. ನನ್ನ ಲೈಫಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬರಲಿಲ್ಲ, ಯಾವ ಸಿನಿಮಾಗೂ ಬರಲಿಲ್ಲ. ಹದಿನಾಲ್ಕು ವರ್ಷದ ಕೆರಿಯರಲ್ಲಿ ಈ ರೇಂಜ್ ಬ್ಲಾಕ್ ಬಸ್ಟರ್ ರಿವ್ಯೂಸ್ ನನಗೆ ಯಾವತ್ತೂ ಬರಲಿಲ್ಲ. ಬಟ್ ಬೆಳಿಗ್ಗೆ ಕಲೆಕ್ಷನ್ಸ್ ರಿಪೋರ್ಟ್ ನೋಡಿದಾಗ ತುಂಬ ನೋವಾಯಿತು. ಓಕೆ, ಅನೀಶ್ ವರ್ತಿಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ.
ನೀವು ಜನ ಬರ್ತಿಲ್ಲ ಬರ್ತಿಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಈ ನಾಟಕಗಳೆಲ್ಲ. ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ಕೊಳ್ಳಿ. ಕಂಟೆಂಟ್ ಇರೋ ಸಿನಿಮಾ ಜನ ಹುಡ್ಕೊಂಡ್ ಬಂದಿದ್ದಾರೆ, ಹುಡ್ಕೊಂಡು ಎಷ್ಟು ಎತ್ತಕ್ಕೆ ಎತ್ಕೊಂಡು ಹೋಗಿದ್ದಾರೆ ಕನ್ನಡ ಸಿನಿಮಾ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ದಾರೆ ಜನ ಇಲ್ಲಿ, ಆಯ್ತಾ? ಎಲ್ಲಾರು ಬರ್ತಾರೆ. ಬರ್ತಿಲ್ಲ ಬರ್ತಿಲ್ಲ ಅನ್ನೋದಕ್ಕೂ ಬರೋದು ಹೇಗೆ ಅನ್ನೋದನ್ನ ಮಾಡ್ಲಿ, ಆಯ್ತಾ? ಬರೋದು ಹೇಗೆ ಅಂತ ಮಾಡ್ಲಿ. ಈಗ ನಾವು ಸಿನಿಮಾ ಮಾಡಿದ ತಕ್ಷಣ ಬಂದ್ಬಿಡ್ಬೇಕು ಅನ್ನೋದೆಲ್ಲ ಸುಳ್ಳು. ನಮ್ಮೇಲೆ ಪ್ರೀತಿ ಇರಕ್ಕೆ ಒಂದಷ್ಟು ಜನ ಬರ್ತಾರೆ, ಆಮೇಲೆ ಸಿನಿಮಾ ಹಿಡಿಯಕ್ ಸ್ಟಾರ್ಟ್ ಮಾಡ್ಬೇಕು, ಒಳಗಿರೋ ಕಂಟೆಂಟ್ ಹಿಡಿಯಕ್ ಸ್ಟಾರ್ಟ್ ಮಾಡ್ಬೇಕು. ನಾವು ಪುಟ್ ಸಮ್ ಇಂಟ್ರೆಸ್ಟ್. ನಿಮಗೆ ಬರ್ತಿಲ್ಲ ಅಲ್ವಾ, ನಿಮ್ಮಲ್ಲಿ ಸಿಟ್ಟಿದೆ ಅವ್ರಿಗೆ, ಚೆನ್ನಾಗ್ ಮಾಡ್ತಿಲ್ಲ ಅಂತ ಸಿಟ್ಟಿದೆ. ಏನಕ್ಕೆ ಸಿಟ್ಟಿದೆ? ಯಾವ್ದೋ ಮಲಯಾಳಂ ಸಿನಿಮಾ ಚೆನ್ನಾಗಿರುತ್ತೆ, ನಮ್ಮವ್ರು ಯಾಕೆ ಮಾಡ್ತಿಲ್ಲ ಅನ್ನೋ ಸಿಟ್ಟಿರುತ್ತೆ ಅವ್ರಿಗೆ. ಬೇರೆ ಭಾಷೆಗೆ ಏನಕ್ಕೆ ಹೋಗ್ತಾರೆ, ಬೇರೆ ಭಾಷೆ ಏನಕ್ಕೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅವ್ರಿಗೆ. ಅವ್ರಿಗೆ ಕನ್ನಡ ಸಿನಿಮಾ ಬಿಟ್ಟು ಹೋಗ್ಬೇಕನ್ನೋ ಆಸೆ ಇಲ್ಲ, ಚೆನ್ನಾಗಿರೋ ಸಿನಿಮಾಗೆ ಹೋಗ್ತಾರೆ ಅವ್ರು. ನನಗ್ ಗೊತ್ತಿರೋದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಕಾಸ್ಮೋಪಾಲಿಟನ್ ಸಿಟಿಯಲ್ಲಿ ಪ್ರೇಮ್ ಲೋಕ ಮಾಡಿದಾಗ ಎಲ್ಲಾ ಭಾಷೆಯವರು ಒಳಗ್ ಬಂದ್ರು. ಇವತ್ತು ಎಲ್ಲಾ ಭಾಷೆಯವರು ಬೇರೆ ಪಿಕ್ಚರ್ಗೆ ಹೋಗ್ತಾರೆ ಅಂದ್ರೆ ನೀವು ನೀವು ದಾರಿ ತಪ್ಪಿದ್ದೀರಾ. ನೀವ್ ಮಾಡ್ರಿ, ಸಿನಿಮಾಗಳು ಮಾಡ್ರಿ.
ಆರಾಮಾಗಿ ಸುಮ್ಮನೆ ಸಿನಿಮಾ ಯೋಚನೆ ಮಾಡಿ. ಬರ ಜನ ಇವತ್ತು ದುಡ್ಡು ಕೊಡೋ ತರ ಯಾವತ್ತು ಕೊಟ್ಟಿರ್ಲಿಲ್ಲ. ಪ್ರೇಮ್ ಲೋಕಲ್ ಒಂದ್ ರೂಪಾಯಿ ನೋಡಿದವ್ರು ಜನ, ಅದೇ ಇವತ್ತು ಎರಡು ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಇವತ್ತು. ಅರ್ಥ ಆಯ್ತಾ? ಇವತ್ತು ಸಿನಿಮಾ ಜನಗಳನ್ನ ಯಾವತ್ತು ಬ್ಲೇಮ್ ಮಾಡಬೇಡಿ.
ಇದೇನು ಹೊಸ ವಿಷಯ ಅಲ್ಲ ಇದು. ಅನೇಕ ಕನ್ನಡ ಚಿತ್ರಗಳು ಈ ರೀತಿ ಸೋಲ್ತಾ ಇವೆ ಮತ್ತು ಜನಗಳಿಲ್ಲದೇ ಇವತ್ತು ಚಿತ್ರಗಳು ಸೊರಗ್ತಾ ಇವೆ. ಅದಕ್ಕೆ ಕಾರಣ ಬೇರೆ ಬೇರೆ ಇದೆ. ಇದ್ರ ಕುರಿತು ರವಿಚಂದ್ರನ್ ಅವರು ಪತ್ರಕರ್ತರ ನಡುವೆ ಮಾತಾಡುವಾಗ ಕನ್ನಡ ಚಿತ್ರಗಳಲ್ಲಿ ಸ್ಟಫ್ ಇದ್ದರೆ ಅಥವಾ ಒಂದು ಕಂಟೆಂಟ್ ಇದ್ದರೆ, ಕಥೆ ಒಳ್ಳೆ ಕಥೆ ಇದ್ದರೆ ಜನ ಬಂದೇ ಬರ್ತಾರೆ, ಮೌತ್ ಪಬ್ಲಿಸಿಟಿ ಆಗುತ್ತೆ. ಹಾಗಾಗಿ ನೀವು ಚೆನ್ನಾಗಿ ಮಾಡಲಿಲ್ಲ ಅಂದರೆ ನೀವು ನಿಮ್ಮ ಮೇಲೆ ಬ್ಲೇಮ್ ಮಾಡ್ಕೋಬೇಕು, ಜನಗಳ ಮೇಲೆ ಬ್ಲೇಮ್ ಮಾಡೋಂಗಿಲ್ಲ. ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳನ್ನು ಜನ ಗೆಲ್ಸೇ ಗೆಲ್ಲಿಸ್ತಾರೆ ಅನ್ನುವಂಥ ಮಾತು ಹೇಳಿದರು ಅವರು, ಜನಗಳನ್ನ ಬ್ಲೇಮ್ ಮಾಡಬಾರ್ದು ಅಂತ. ಮತ್ತು ಒಳ್ಳೆ ಕಂಟೆಂಟ್ ಇದ್ದರೆ, ಅಂದರೆ ಒಳ್ಳೆ ಕಥೆ ಇದ್ದರೆ, ಒಂದು ವಿಭಿನ್ನವಾದಂಥ ಕಥೆ ಇದ್ದರೆ ಜನ ಒಂದು ಮೌತ್ ಪಬ್ಲಿಸಿಟಿ ಮುಖಾಂತರ ಅವರಾಗಿ ಅವರನ್ನೇ ಚಿತ್ರರಂಗಕ್ಕೆ ಬರ್ತಾರೆ, ಚಿತ್ರಮಂದಿರದ ಕಡೆ ಬರ್ತಾರೆ. ಹಾಗಾಗಿ ನೀವು ಸಿನಿಮಾಗಳನ್ನ ಚೆನ್ನಾಗಿ ಮಾಡೋದು ಕಲೀರಿ. ಯಾವತ್ತಿದ್ರೂ ಒಳ್ಳೆ ಸಿನಿಮಾಗಳು ಗೆದ್ದಿದೆ ಮತ್ತು ಸೋಲು ಗೆಲುವು ಅಂತಕ್ಕಂಥದ್ದು ಚಿತ್ರರಂಗದಲ್ಲಿ ಇದ್ದೇ ಇದೆ ಅನ್ನುವಂಥ ಮಾತು ಹೇಳಿದ್ದಾರೆ. ಯಾಕೆ ಮಲಯಾಳಂಗಾಗಲಿ ತಮಿಳಿಗಾಗಲಿ ನಮ್ಮ ಕನ್ನಡ ಪ್ರೇಕ್ಷಕರು ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇದ್ದೀವಿ ಅಂತ. ಈ ಮಾತಿನಲ್ಲಿ ರವಿಚಂದ್ರನ್ ಅವರ ಅನುಭವದಲ್ಲಿ ಮತ್ತು ಅನೇಕ ವರ್ಷಗಳ ಇಂಡಸ್ಟ್ರಿಯನ್ನು ರೂಲ್ ಮಾಡಿರ್ತಕ್ಕಂಥ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರ ಈ ಮಾತಿನಲ್ಲಿ ಸತ್ಯ ಇದೆ. ಅಟ್ the same time ನನಗೆ, ನಾನು ಕೂಡ ಚಿತ್ರರಂಗದನಾಗಿ, ಚಿತ್ರ ಪ್ರೇಕ್ಷಕನಾಗಿ, ಚಿತ್ರ ನಿರ್ದೇಶಕನೂ ಆಗಿ, ಚಿತ್ರದಲ್ಲಿ ಕೆಲಸಗಳು ಮಾಡಿ ನಾನು ನಮಗೆ ಗೊತ್ತಿರುತ್ತೆ, ನಾವು ಈ ಚಿತ್ರರಂಗದ ವ್ಯಕ್ತಿ ಅನ್ನೋದಕ್ಕಿಂತ ಚಿತ್ರ ಪ್ರೇಕ್ಷಕನಾಗಿ ನಾನು ಕನ್ನಡ ಚಿತ್ರಗಳನ್ನು ಆರಾಧಿಸ್ಕೊಂಡು ಬಂದಂಥ ಒಬ್ಬ ಪ್ರೇಕ್ಷಕನಾಗಿ ನಾನು ಮಾತಾಡೋದು. ಅಟ್ the same time ನಾನು ಕೂಡ ತಮಿಳು, ಮಲಯಾಳಂ, ಹಿಂದಿ ಅಥವಾ ಮರಾಠಿ, ಪಕ್ಕದ ಮರಾಠಿ ಚಿತ್ರಗಳು, ಇಲ್ಲಿ ಬರ್ತಕ್ಕಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ನೋಡಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಬುದ್ಧಿಜೀವಿ ವರ್ಗಗಳ ನಡುವೆ ನಾವು ಚರ್ಚೆ ಮಾಡುವಂಥವರಾಗಿ, ಅಂದರೆ ಒಬ್ಬ ಸಿನ್ಸಿಯರ್ ಆಗಿರ್ತಕ್ಕಂಥ ಪ್ರೇಕ್ಷಕನಾಗಿ, ಕನ್ನಡ ಚಿತ್ರಗಳನ್ನು ಪ್ರೀತಿಸುವಂಥ ಪ್ರೇಕ್ಷಕನಾಗಿ, ಕನ್ನಡದಲ್ಲಿ ಯಾಕೆ ನಮ್ಗೆ ಈ ಥರ ಚಿತ್ರಗಳು ಗೊತ್ತಿಲ್ಲ ಅನ್ನುವಂಥ ಕೊರಗಿಟ್ಕೊಂಡು ಕೂಡ ನಾನು ಮಾತಾಡ್ತಾ ಇದ್ದೀನಿ. ಅಟ್ the same time ನಾನು ಕೂಡ ಚಿತ್ರದ ಚಿತ್ರಕರ್ಮಿಯಾಗಿ ಮಾತಾಡ್ತಾ ಇದ್ದೀನಿ. ಹೀಗೆ ಮಾತಾಡುವಾಗ ಅನಿಶ್ ತೇಜೇಶ್ವರ್ ಹೇಳೋ ಮಾತಿನಲ್ಲೂ ಸತ್ಯ ಇದೆ. ಒಳ್ಳೆ ಚಿತ್ರ ಅಂತ ಅನ್ಸ್ಕೊಂಡ್ಮೇಲೆ ಆ ಚಿತ್ರಕ್ಕೆ ಜನ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ? ಮತ್ತು ರವಿಚಂದ್ರನ್ ಅವರು ಹೇಳೋ ಹಾಗೆ ಒಳ್ಳೆ ಚಿತ್ರಗಳಿಗೆ ಜನ ಬಂದೇ ಬರ್ತಾರೆ, ಒಳ್ಳೆ ಕಂಟೆಂಟ್ ಇದ್ದರೆ ಗೆದ್ದೇ ಗೆಲ್ಲುತ್ತೆ ಅನ್ನೋ ಮಾತಿನಲ್ಲಿ ಸಂಪೂರ್ಣ ಸತ್ಯ ಇದೆಯಾ? ಸಂಪೂರ್ಣ ಸತ್ಯ ಇಲ್ಲ. ಕನ್ನಡದ ಚಿತ್ರರಂಗದ ಒಂದು ಪರಿಸ್ಥಿತಿ ಹೆಂಗಿದೆ ಅಂದರೆ, ಕನ್ನಡ ಪ್ರೇಕ್ಷಕರ ಅಭಿರುಚಿಯನ್ನು ಹಾಳು ಮಾಡುವಲ್ಲಿ ಕನ್ನಡ ಚಿತ್ರರಂಗದ ಅನೇಕರ ಕೊಡುಗೆ ಇದೆ. ನಾವು ಪ್ರೇಕ್ಷಕರನ್ನು ಬ್ಲೇಮ್ ಮಾಡೋಂಗಿಲ್ಲ ಮತ್ತು ನಿರ್ದೇಶಕ ನಿರ್ಮಾಪಕರನ್ನು ಬ್ಲೇಮ್ ಮಾಡೋಂಗಿಲ್ಲ. ಇಲ್ಲೇನಾಗಿದೆ ಅಂದರೆ, ಒಂದು ವರ್ಷಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತಮಿಳು ಚಿತ್ರಗಳಿಗಿಂತ ಅತಿ ಹೆಚ್ಚು ಚಿತ್ರಗಳು ಬರ್ತಾಯಿದ್ದಾವೆ, ಮಲಯಾಳಂಗಿಂತ ಹೆಚ್ಚು ಚಿತ್ರಗಳು ಬರ್ತಾಯಿದ್ದಾವೆ. ವರ್ಷಕ್ಕೆ ಕನಿಷ್ಠ ಅಂದರೆ ಒಂದು ಆವರೇಜಲ್ಲಿ ಮುನ್ನೂರು ಮುನ್ನೂರೈವತ್ತು ಸಿನಿಮಾ ತನಕ ಹೋಗ್ತಾ ಇದ್ದಾವೆ. ಮತ್ತು ಯಾವಾಗ ಬರ್ತವೆ ಯಾವಾಗ ಹೋಗ್ತವೆ ಗೊತ್ತಾಗಲ್ಲ. ಮತ್ತು ಯಾರು ಈ ಚಿತ್ರಗಳನ್ನ ಎಷ್ಟೊಂದು ಗಂಭೀರವಾಗಿ ಮಾಡ್ತಾ ಇದ್ದಾರೆ ಇಲ್ಲವೋ ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಇಷ್ಟು ಸಿನಿಮಾಗಳ ನಡುವೆ ಮಧ್ಯ ಮಧ್ಯೆ ಬಂದಂಥ ಅದ್ಭುತವಾದಂಥ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಸೋತಿವೆ. ಇದು ನನಗೆ ಬೇಜಾರಾಗಿರ್ತಕ್ಕಂಥದ್ದು. ಈ ಅಪರಾಧ ಜಗತ್ತಿನಲ್ಲಿ, ನ್ಯಾಯದ ಜಗತ್ತಿನಲ್ಲಿ ಒಂದು ಮಾತಿದೆ, ಅನೇಕ ಅಪರಾಧಿಗಳು ತಪ್ಪಿಸ್ಕೋಬೋದು, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನುವಂಥ ಒಂದು ಮಾತೇನಿದೆ ಅದನ್ನು ಇಲ್ಲಿಗೆ ಅಪ್ಲೈ ಮಾಡಿಕೊಂಡ್ರೆ ಎಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳಿರ್ಬೋದು ಅಥವಾ ಕಂಟೆಂಟ್ ಇಲ್ಲದೆ ಇರ್ತಕ್ಕಂಥ ಸಿನಿಮಾಗಳು ಗೆದ್ದುಬಿಟ್ಟಿರ್ತೇವೆ ಒಂದೊಂದ್ಸರಿಗೆ. ಕಂಟೆಂಟೇ ಇರಲ್ಲ ಅದರಲ್ಲಿ, ಜಸ್ಟ್ because ಅದೊಂದು ದೊಡ್ಡ ದೊಡ್ಡ ಹೈಪ್ ಕ್ರಿಯೇಟ್ ಮಾಡ್ತು ಅನ್ನೋ ಕಾರಣಕ್ಕೋ, ಅಥವಾ ಒಂದು ಪ್ಯಾನ್ ಇಂಡಿಯಾದ ಒಂದು ಆಲೋಚನೆ ಕ್ರಮಕ್ಕೋ, ಅಥವಾ ಬೇರೆ ಬೇರೆ ರೂಪದಲ್ಲಿ ಸ್ಟಾರ್ ಇದ್ದರು, ಸ್ಟಾರ್ ನಿರ್ದೇಶಕರಿದ್ದರು, ತುಂಬ ವಿಪರೀತವಾದಂಥ ಪ್ರಚಾರ ಸಿಕ್ತು ಅನ್ನೋ ಕಾರಣಕ್ಕೋ ಕೆಲವು ಚೆನ್ನಾಗಿಲ್ಲದೆ ಇರ್ತಕ್ಕಂಥ ಸಿನಿಮಾಗಳು ಗೆದ್ದಿರ್ತಕ್ಕಂಥ ಉದಾಹರಣೆ ನಮ್ಮಲ್ಲಿದೆ. ಹಾಗೆಯೇ ಅದ್ಭುತವಾಗಿರ್ತಕ್ಕಂಥ ಸಿನಿಮಾಗಳು ಎಷ್ಟೇ ಪ್ರಚಾರ ಇದ್ದಾಗ್ಯೂ ಸೋತಿರುವಂಥ ಉದಾಹರಣೆಗಳಿವೆ. ನಮಗೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳಿಗೆ ಜನ ಬರ್ತಾರಂತಾರಲ್ಲ, ಆ ಮಾತು ನೂರಕ್ಕೆ ನೂರು ಸತ್ಯ ಅಲ್ಲ. ಕಂಟೆಂಟ್ ಇರ್ತಕ್ಕಂಥ ಅನೇಕ ಸಿನಿಮಾಗಳು ಇತ್ತೀಚಿನ ಸಿನಿಮಾಗಳನ್ನೇ ತಗೊಂಡ್ರೆ ನೀವು ಸೋತಿವೆ. ಅಲ್ಲಿ ಸ್ಟಾರ್ ನಿರ್ದೇಶಕರುಗಳು, ಸ್ಟಾರ್ ನಟರು ಇರಲಿಲ್ಲ. ಮತ್ತು ಈ ನಮ್ಮ ಪ್ರಚಾರಕ್ಕೆ ತುಂಬ ದುಡ್ಡು ವ್ಯಯ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ ಅನೇಕರು ಮಾತಾಡ್ತಾರೆ, ಪ್ರಚಾರ ಮಾಡಲಿಲ್ಲ ನೀವು, ಪ್ರಚಾರ ಮಾಡಲಿಲ್ಲ ಅಂತ. ಎಲ್ಲಿ ಪ್ರಚಾರ ಮಾಡೋಕ್ಕಾಗುತ್ತೆ? ಟಿ ವಿನಲ್ಲಿ, ಪೇಪರ್ನಲ್ಲಿ ಈ ಪ್ರಚಾರ ಅಂದರೆ, ಅದು ಬಿಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ರೆ ನಿಜವಾಗ್ಲೂ ಜನಗಳಿಗೆ ತಲುಪುತ್ತೆ ಇಲ್ವೋ ಗೊತ್ತಿಲ್ಲ. ಮತ್ತು ಪ್ರಚಾರ ಮಾಡುವಾಗ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡಿನ ಆಸೆಗೆ ಅನೇಕ ಯೂಟ್ಯೂಬರ್ಸ್ಗಳು ನೋಡಿದ್ದೀನಿ ನಾನು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರು ನೋಡಿದ್ದೀನಿ. ಅವ್ರಿಗೆ ಸಿನಿಮಾದ ಬಗ್ಗೆ ಗೊತ್ತಿರಲ್ಲ, ಸಿನಿಮಾ ಚಿತ್ರರಂಗದ ಬಗ್ಗೆ ಗೊತ್ತಿರಲ್ಲ. ಒಟ್ಟಿಗೆ ದುಡ್ಡು ಕೊಟ್ಟರೆ ಅವ್ರ ಬಗ್ಗೆ ಹಾಡಿ ಹೊಗಳಿ ಇಟ್ಬಿಟ್ಟಿರ್ತಾರೆ. ಅಂಥ ಸಿನಿಮಾಗಳನ್ನ ಕೆಲವು ಪ್ರೇಕ್ಷಕರು ನೋಡಿ ಇವರೆಲ್ಲ ಬರೀ ಇಂಥ ಒಂದು ಸುಳ್ಳು ಸುಳ್ಳು ಮಾಹಿತಿಗಳನ್ನೇ ಕೊಡ್ತಾರೆ, ಎಲ್ಲ ಸಿನಿಮಾನೂ ಅದ್ಭುತ ಅದ್ಭುತ ಅಂತ ಹೇಳ್ತಾರೆ ಅನ್ನುವಂಥ ಒಂದು ಅಪನಂಬಿಕೆಯಿಂದ ಈ ಸೋಷಿಯಲ್ ಮೀಡಿಯಾಗಳು ಕೂಡ ಈ ಸೋಷಿಯಲ್ ಮೀಡಿಯಾಗಳನ್ನು ಕೂಡ ಜನ ನೋಡೋದು ಬಿಟ್ಬಿಟ್ಟಿದ್ದಾರೆ, ನಂಬೋದು ಬಿಟ್ಬಿಟ್ಟಿದ್ದಾರೆ. ಇನ್ನು ಈ ಮುಖ್ಯವಾಹಿನಿ ಟಿ ವಿ ಮಾಧ್ಯಮಗಳಿರ್ಬೋದು ಅಥವಾ ಪತ್ರಿಕಾ ಮಾಧ್ಯಮಗಳಿರ್ಬೋದು, ಇವರೆಲ್ಲರೂ ಜಾಹೀರಾತು ಅಂತ ಕನ್ಸಿಡರ್ ಮಾಡ್ತಾರೆ. ಕನ್ನಡ ಕಟ್ಟಬೇಕು, ಮಣ್ಣು ಮಸಿ ಅವೆಲ್ಲ ಅವ್ರ ಹತ್ರ ಇಲ್ಲ. ನಾನು ನೋಡಿದ್ದೀನಿ, ನಾನೇ ನನ್ನ ಸಿನಿಮಾವನ್ನು ಮಾಡಿ ಊಟಿ ಅಂತ ಸಿನಿಮಾ ಮಾಡಿದಾಗ ಕನ್ನಡದ ಸಿನಿಮಾ, ಒಂದು ಸಂಸ್ಕೃತಿ ಇರ್ತಕ್ಕಂಥ ಸಿನಿಮಾ, ಒಂದು ಅದ್ಭುತವಾದಂಥ ಕಾದಂಬರಿ ಆಧಾರಿತ ಸಿನಿಮಾ ಅಂತ ನಾನು ಹೊರಟೆ. ಎರಡು ಸಾವಿರದ ಹದಿನೈದರಲ್ಲಿ ಹೊರಟಿದ್ವಿ ನಾವೆಲ್ಲ, ನಮ್ಮ ಸಿನಿಮಾ ತಂಡ. ನೀವೇನಾದರೂ ಮಾಡಿ ಸರ್, ನಮಗೆ ಇಷ್ಟು ದುಡ್ಡು ಕೊಡಿ, ಪ್ಯಾಕೇಜ್ ಕೊಡಿ, ನಾವು ಮಾಡ್ತೀವಿ ಅಂತಾರೆ. ಇದಷ್ಟೇ ಅವ್ರದ್ದು ನಿರೀಕ್ಷೆ. ಥರ ನಾವು ಒಂದು ಒಳ್ಳೆ ಸಿನಿಮಾ ಬಂದು ಇರಪ್ಪ, ಒಂದು ಅದಕ್ಕೊಂದು ಪ್ರಮೋಟ್ ಮಾಡೋಣ ಅನ್ನೋ ಭಾವನೆ ಯಾರಲ್ಲೂ ಇಲ್ಲ. ಸುಮ್ಮನೆ ಮಾತಾಡ್ತಾರೆ. ಅದೇ ಒಂದು ಸಿನಿಮಾದಲ್ಲಿ ಒಂದು ತಪ್ಪಾಗ್ಬಿಟ್ಟಿದ್ರೆ ಅಥವಾ ಒಂದು ಹಾಸ್ಯವನ್ನು ಕೆಟ್ಟದಾಗಿ ಮಾಡಿಬಿಟ್ಟಿದ್ರೆ, ಡಬಲ್ ಮೀನಿಂಗ್ ಮಾಡಿಬಿಟ್ಟಿದ್ರೆ, ಕನ್ನಡವನ್ನು ಹಾಳು ಮಾಡಿಬಿಟ್ರು, ಕನ್ನಡನ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಏನು ಯಾವುದೇ ದುಡ್ಡು ಕೊಡದಿರೂ ಅವರು ಉಜ್ಜುತ್ತಾರೆ ಹಾಕೊಂಡು. ಅದೇ ಕನ್ನಡ ಕಟ್ಟುವಿಕೆ ಮಾಡ್ತಾಯಿದ್ದೀವಿ ನಾವು, ಕನ್ನಡ ಸಂಸ್ಕೃತಿಯನ್ನು ತೆರಿತಿದ್ದೀವಿ ಅನ್ನುವಂಥ, ಅಥವಾ ಕನ್ನಡ ಭಾಷೆಯನ್ನು ಉಳಿಸುವಂಥ ಮತ್ತು ಇಲ್ಲಿರ್ತಕ್ಕಂಥ ಮಣ್ಣಿನ ಸೊಗಡನ್ನು ಉಳಿಸುವಂಥ ಚಿತ್ರ ಮಾಡ್ತೀವಿ ಅಂದರೆ ಏನಾದರೂ ಮಾಡು, ನಮಗೆ ಒಂದು ಪ್ಯಾಕೇಜ್ ಕೊಡು ಅಂತ ಕೇಳ್ತಾರೆ. ಅದೆಲ್ಲ ನಾವು ಬೇಕಾಗಿಲ್ಲ ಅಂತ ಕೇಳಿದ್ದೀನಿ ನಾನು. ಅಂದರೆ ಒಬ್ಬ ಪ್ಯಾನ್ ಇಂಡಿಯಾದಲ್ಲಿ ಕೋಟ್ಯಾಂತರ ರೂಪಾಯಿನ ವ್ಯಯಿಸಿ ಹೇಗೆ ಪ್ರಚಾರ ಬಯಸ್ತಾನೋ ಅದೇ ಪ್ರಚಾರವನ್ನು ಒಬ್ಬ ಸಣ್ಣ ಬಜೆಟ್ ಸಿನಿಮಾ ನಿರ್ಮಾಪಕ ನಿರ್ದೇಶಕನಿಂದನೂ ಬಯಸಿದ್ರೆ ಅವನು ಹೆಂಗೆ ಪ್ರಚಾರ ಮಾಡೋಕ್ಕಾಗುತ್ತೆ? ಅವನ ಬಜೆಟೇ ಚಿಕ್ಕದು. ಇನ್ನೂ ಒಂದು ವಿಚಿತ್ರ ಏನು ಅಂತಂದರೆ, ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳಲ್ಲಿ ಸ್ಟಾರ್ ನಟರು ನಟಿಸುವುದಿಲ್ಲ, ಅವ್ರಿಗೆ ಸೂಟ್ ಆಗಲ್ಲ, ಅವ್ರಿಗೆ ಅವ್ರದ್ದೇ ಆದಂಥ ಇಮೇಜಸ್ ಇರುತ್ತೆ. ಸೊ ಆ ಇಮೇಜ್ ಬಿಟ್ಟು ಬರಲ್ಲ ಅವರು. ಹಾಗಾಗಿ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಕಥೆಗೆ ನ್ಯಾಯ ಒದಗಿಸಬೇಕಾದಂಥ ಸಿನಿಮಾಗಳಲ್ಲಿ ಅನಿವಾರ್ಯವಾಗಿ ಹೊಸಬರನ್ನು ಹಾಕೊಳ್ಳುವಂಥ ಪರಿಸ್ಥಿತಿ ನಮ್ಮಂಥ ನಿರ್ದೇಶಕರುಗಳಿಗೆ ಅಥವಾ ಹೊಸ ನಿರ್ದೇಶಕರುಗಳಿಗೆ ಅಥವಾ ಒಂದು ಕ್ರಿಯೇಟಿವ್ ಆಗಿರ್ತಕ್ಕಂಥ ನಿರ್ದೇಶಕರುಗಳಿಗೆ ಎದುರಾಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಅಂಥ ಹೊಸ ನಟನ ಮೇಲೆ ಕೋಟ್ಯಾಂತರ ರೂಪಾಯಿನ ಹೇಗೆ ಚೆಲ್ಲಕ್ಕಾಗುತ್ತೆ? ಅಥವಾ ಕೋಟ್ಯಾಂತರ ರೂಪಾಯಿ ಚೆಲ್ಲಿದ್ರೂ ವಾಪಸ್ ಬರುತ್ತೆ ಅನ್ನುವಂಥ ಗ್ಯಾರಂಟಿ ಏನು ಇಂಥ ಸಿನಿಮಾಗಳಲ್ಲಿ? ಈ ಭಯ ಇರುತ್ತೆ. ಹಾಗಾಗಿ ಅದ್ಭುತವಾದಂಥ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಕನ್ನಡದಲ್ಲಿ ಬಂದಿಲ್ಲ ಅಂದ್ಕೊಂಡಿದ್ರೆ ಬಂದಿದ್ದಾವೆ. ಮಲಯಾಳಂಗೆ, ತಮಿಳಿಗೆ, ಮರಾಠಿಗೆ ಸಡ್ಡು ಹೊಡೆಯುವಂಥ ಸಿನಿಮಾಗಳು ಕನ್ನಡದಲ್ಲಿ ಅದ್ಭುತವಾದಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬಂದವು, ಬರ್ತವೆ. ಅದರಂಥ ಸಿನಿಮಾಗಳನ್ನ ಕನ್ನಡ ಪ್ರೇಕ್ಷಕರು ನೋಡಿಲ್ಲ. ಯಾಕೆಂದರೆ ಅಲ್ಲಿ ಸ್ಟಾರ್ ಇಲ್ಲ, ಸ್ಟಾರ್ ನಿರ್ದೇಶಕ ಇಲ್ಲ, ಪ್ರಚಾರ ಇಲ್ಲ, ಅದೇನೂ ಇಲ್ಲ ಅಂತ. ಉದಾಹರಣೆಗೆ ಕೋಳಿ ಹೆಸರು ಅಂತ ಒಂದು ಸಿನಿಮಾ ಬಂತು, ಅವಾರ್ಡ್ ಬಂತು ಅದಕ್ಕೆ. ಇತ್ತೀಚೆಗೆ ಬಂದಂಥ ಹೆಬ್ಬುಲಿ ಕಟ್ ಅಂತ ಒಂದು ಸಿನಿಮಾ, ನೀವು ಸ್ಟಾರ್ ಯಾಕೆ ನೋಡ್ತೀರಾ? ಅಥವಾ ಅಂಥ ಸಿನಿಮಾಗಳ ಸ್ಟಾರ್ಗಳು ಮಾಡಿ ಮಾಡಲ್ಲ. ಅಥವಾ ಆರ್ಕೆಸ್ಟ್ರಾ ಮೈಸೂರು ಅಂತ ಒಂದು ಸಿನಿಮಾ ಬಂದಾಗ ಕೂಡ ಅಲ್ಲಿ ದೊಡ್ಡ ದೊಡ್ಡ ನಟರ ತಂಡವೇ ಇತ್ತು. ರಘು ದೀಕ್ಷಿತ್ ಇದ್ರು ಮ್ಯೂಸಿಕ್ನಲ್ಲಿ, ನಮ್ಮ ಧನಂಜಯ ಇದ್ದರು, ಡಾಲಿ ಧನಂಜಯ ಆ ಸಿನಿಮಾದ ಬ್ಯಾಕಪ್ಗೆ. ರಘು ದೀಕ್ಷಿತ್ ಕೂಡ ಈ ಸಿನಿಮಾ ಓಡಲಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ. ಅವರು ಒನ್ ಆಫ್ the producer ಆಗಿದ್ರು ಅದಕ್ಕೆ. ಅದ್ಭುತ ಸಿನಿಮಾ ಅದು, ಅತ್ಯಂತ ಮಣ್ಣಿನ ವಾಸನೆ ಇದ್ದಂಥ ನೆಲದ ಸಿನಿಮಾ ಅದು, ನೆಲದ ದನಿ. ನಾವೆಲ್ಲರೂ ನೋಡಿದ್ವಿ ಆ ಸಿನಿಮಾನ ಥಿಯೇಟರ್ಗಳಿಗೆ ಹೋಗಿ, ಅವರು ಕಣ್ಣೀರು ಹಾಕಿದ್ರು. ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿ ಕೂಡ ಕಣ್ಣೀರು ಹಾಕುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಕಳೆದ ವರ್ಷ ಬಂದಂಥ ಮಹಾದೇವ ಇರ್ಬೋದು, ಅದರಲ್ಲಿ ನಮ್ಮ ಪ್ರಭಾಕರ್ ಅವ್ರ ಮಗ ಇದ್ರು, ಏಳುಮಲೆ ಇರ್ಬೋದು, ಅಥವಾ ನೋಡಿದವರು ಏನಂತಾರೆ ಅಂತ ಒಂದು ಸಿನಿಮಾ ಬಂದಿತ್ತು, ಕೆರೆಬೇಟೆ ಅಂತ ಬಂದಿತ್ತು, ಮತ್ತು ಇನ್ನೊಂದು ದೂರ ತೀರಯಾನ ಅಂತ ನಮ್ಮ ಮನ್ಸೂರವ್ರದ್ದು, ಅರಸಯ್ಯನ ಪ್ರೇಮ ಪ್ರಸಂಗ ಅಂತ ಇತ್ತೀಚೆಗೆ ಇತ್ತೀಚೆಗೆ ಒಂದು ಸಿನಿಮಾ ಬಂತು. ಯಾರು ಸ್ಟಾರ್ ಇದ್ರು ಅದರಲ್ಲಿ? ಆದರೆ ಎಲ್ಲವೂ ಕಂಟೆಂಟ್ ಓರಿಯೆಂಟೆಡ್ ಅದ್ಭುತವಾದಂಥ ಸಿನಿಮಾಗಳು, ಸಿನಿಮ್ಯಾಟಿಕ್ ಆಗಿದ್ದಂಥವು, ಮತ್ತು ಹೇಗೆ ತಮಿಳಿನ ಅಥವಾ ಮಲಯಾಳಂ ಸಿನಿಮಾಗಳಿದ್ದವೋ ಅಂಥ ಪರಿಭಾಷೆಯಲ್ಲಿದ್ದಂಥ ಸಿನಿಮಾಗಳು. ಆ ಸಿನಿಮಾಗಳೆಲ್ಲ ಓಡಲೇ ಇಲ್ಲ. ಕಂಟೆಂಟ್ ಇದ್ದವೆಲ್ಲ ಓಡ್ತವೆ ಅನ್ನೋದು ಸುಳ್ಳಾಗೋಯ್ತಲ್ಲ ಅಲ್ಲಿ. ನೋಡ್ರಿ, ಫೇಸ್ಬುಕ್ಕಲ್ಲಿ ತುಂಬ ಜನ ಬರೆದ್ರು ಅದ್ರ ಬಗ್ಗೆ, ಅಥವಾ ಯೂಟ್ಯೂಬಲ್ಲಿ, ವಾಟ್ಸಪ್ಗಳಲ್ಲೆಲ್ಲ ನಿಜವಾದಂಥ ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಪ್ರೇಕ್ಷಕರು ಇಂಥ ಸಿನಿಮಾಗಳ ಬಗ್ಗೆ ಬರೆದ್ರು. ಕಳೆದ ವರ್ಷ ಬಂದಂಥ ಒಂದು ಸರಳ ಪ್ರೇಮ ಕಥೆ ಇರ್ಬೋದು, ಅಥವಾ ಶಾಕಾಹಾರಿ ಅನ್ನೋ ಸಿನಿಮಾ ಇರ್ಬೋದು, ಫೋಟೋ ಅದ್ಭುತವಾದಂಥ ಸಿನಿಮಾ ಅದು, ಎಂಥ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡುತ್ತೆ ಫೋಟೋ ಅನ್ನೋ ಸಿನಿಮಾ. ಲೈನ್ ಮ್ಯಾನ್ ಅಂತ ಒಂದು ಸಿನಿಮಾ ಬಂದಿತ್ತು, ರೂಪಾಂತರ ಅಂತ ಸಿನಿಮಾ ಬಂದಿತ್ತು. ಈ ಥರದವೆಲ್ಲ ಇವೆಲ್ಲವೂ ಅನ್ನ ಬಂದಿತ್ತು. ಅದ್ಭುತವಾದಂಥ ಕಥೆಯನ್ನು ಆಧರಿಸಿದಂಥ ಈ ನೆಲದ ಜನ ಒಂದು ಕಾಲದಲ್ಲಿ ಒಂದು ಸಮುದಾಯ ಅನ್ನಕ್ಕೋಸ್ಕರ, ಒಂದು ಬಡ ಸಮುದಾಯ ಹೇಗೆ ಕಾಯ್ದಿರ್ತಿತ್ತು ಅನ್ನುವಂಥ ಅನ್ನದ ಮಹತ್ವ ಹೇಳುವಂಥ ಸಿನಿಮಾವನ್ನು ತುಂಬ ಕಲಾತ್ಮಕವಾಗಿ ಮನಕ್ಕೆ ಮುಟ್ಟುವಂತೆ ಅದ್ಭುತವಾಗಿ ಆ ಸಿನಿಮಾವನ್ನು ತೆರೆಗೆ ತಂದರು. ಅದನ್ನ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಮಾಡಿ ಕರ್ಕೊಂಡು ಬಂದು ಮೈಸೂರು ಚಾಮರಾಜನಗರ ಭಾಗದಲ್ಲಿ ನೋಡಿಸುವಂಥ ಪರಿಸ್ಥಿತಿ ಬಂತು. ಅಂಥ ಸಿನಿಮಾಗಳೆಲ್ಲ ಬಂದಾಗ ಕಂಟೆಂಟ್ ಸಿನಿಮಾಗಳು, ನಾನು ಹೇಳೋದು ದೊಡ್ಡ ದೊಡ್ಡ ಸ್ಟಾರ್ಗಳು, ನೀವು ಆ ಸ್ಟಾರ್ಗಳು ಅಂಥ ಸಿನಿಮಾಗಳಲ್ಲಿ ಮಾಡೋಕ್ಕಾಗಲ್ಲಲ್ವ, ಮಾಡಬೇಡಿ, ಪರವಾಗಿಲ್ಲ. ಆದರೆ ನಮ್ಮ ಕನ್ನಡ ಚಿತ್ರದ ಹಿತದೃಷ್ಟಿಯಿಂದ, ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಬಂದು ಸ್ವಯಂ ಪ್ರೇರಿತರಾಗಿ ನಾನು ಹೇಳೋದು ಈ ಸಿನಿಮಾ ನೋಡಬೇಕು ಅಂತ, ಅಥವಾ ನಿಮ್ಮ ಹತ್ರಕ್ಕೆ ಸ್ವಯಂ ಪ್ರೇರಿತರು ಬರಬೇಡಿ, ನಿರ್ದೇಶಕರುಗಳು ಅಥವಾ ನಿರ್ಮಾಪಕರುಗಳು ನಿಮ್ಮ ಹತ್ರ ಹುಡುಕೊಂಡು ಬಂದು ಕೇಳಿದಾಗ ಆ ಸಿನಿಮಾಗಳನ್ನ ಕುರಿತು ಸಿನಿಮಾ ನೋಡ್ಬಿಟ್ಟು ಮಾತಾಡಿ, ನೋಡದೆ ಮಾತಾಡ್ಬಿಡಿ. ಸಿನಿಮಾ ನೋಡಿ, ನಿಮಗೋಸ್ಕರ ಒಂದು ಪ್ರಿವ್ಯೂ ಸ್ಟೋ ಅಥವಾ ಹಾಕ್ಸ್ಕೊಳ್ಳಿ, ಹಾಕ್ಸ್ಕೊಂಡು ಯಾವುದೋ ರೂಪದಲ್ಲಿ ನೋಡಿ ಆ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿದ್ದರೆ ಅಂಥ ಒಂದು ಸಿನಿಮಾ ಸಿನಿಮಾವನ್ನು ಪ್ರಮೋಟ್ ಮಾಡೋದಕ್ಕೆ ನಾಲ್ಕು ಮಾತಾಡಿದ್ರೆ ತಪ್ಪೇನು? ನಿಮಗೂ ಬರ್ತಾರಲ್ಲ. ನನ್ನ ಪ್ರಕಾರ ಸಾವಿರಾರು ಕೋಟಿ ನೂರಾರು ಕೋಟಿ ಸುರಿದು ಗ್ರ್ಯಾಂಡಾಗಿ ಈ ಸಿನಿಮಾಗಳನ್ನ ತೆಗೆದು ಕಥೆನೇ ಇಲ್ದೇನೆ ಬರೀ ಹೀರೋ ಬಿಲ್ಡಪ್ಗಳು ಕೊಟ್ಕೊಂಡು ಪ್ಯಾನ್ ಇಂಡಿಯಾ ಅಂತ ಸಿನಿಮಾ ಮಾಡಿದ ಆ ಕ್ಷಣಕ್ಕೆ ಕನ್ನಡ ಚಿತ್ರರಂಗ ನಾವು ಈ ಮಟ್ಟಕ್ಕೆ ಏರಿದ್ದೀವಿ ಅಂತ ಹೇಳುವಂಥದ್ದು ಹೆಮ್ಮೆ ಅಲ್ಲ. ಸರಳವಾದ ಕಥೆಯನ್ನು, ಮಣ್ಣಿನ ಕಥೆಯನ್ನು ಪ್ಯಾನ್ ಇಂಡಿಯಾಕ್ಕೆ ತಗೊಂಡೋಗ್ಬೇಕು. ಅದು ನಿಜವಾದಂಥ ಕನ್ನಡದ ಸೇವೆ ಅಂತಂದರೆ. ಅದಕ್ಕೆ ದುಡ್ಡಿದ್ರೆ ಕೋಟ್ಯಾಂತರ ರೂಪಾಯಿ ಇದ್ರೆ ಎಲ್ಲವನ್ನು ಚೆಚ್ಚಿ ಪೀಸ್ ಪೀಸ್ ಮಾಡಿ, ರವಿಚಂದ್ರನ್ ಹೇಳ್ತಾರಲ್ಲ ಹಂಗೆ ಎಲ್ಲವನ್ನು ಪೀಸ್ ಪೀಸ್ ಮಾಡಿ ಡಾರ್ಕ್ ಮಾಡಿ ಇಪ್ಪತ್ತೈದು ಕ್ಯಾಮ್ರಾಗಳಿಟ್ಟು ಮಾಡ್ಬೋದು. ಅದರಲ್ಲೇನು ಎಲ್ಲರೂ ಮಾಡ್ತಾರೆ ಆ ಥರದ ಸಿನಿಮಾಗಳನ್ನ. ಅಂಥ ಸಿನಿಮಾಗಳು ಫ್ಲಾಪಾಗಿ ಬಿದ್ದಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದ್ದಾವೆ. ರಜನಿಕಾಂತ್ ಅವ್ರ ಕೋಟ್ಯಾಂತರ ರೂಪಾಯಿ ಸಿನಿಮಾಗಳು ಬಿದ್ದೋಗಿದ್ದಾವೆ. ಸೊ ಅದನ್ನು ಪ್ಯಾನ್ ಇಂಡಿಯಾ ಹೆಸರಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ನೋಡ್ತಾರೆ ಅಂತ ಹೇಳ್ತಾರೆ ರವಿಚಂದ್ರನ್ ಅವರು, ಸತ್ಯ. ಆದರೆ ಸಾವಿರಾರು ರೂಪಾಯಿ ಕೊಟ್ಟು ಯಾಕೆ ನೋಡಬೇಕು? ಸಾವಿರಾರು ರೂಪಾಯಿ ಕೊಟ್ಟು ನೋಡುವಂಥ ಪ್ರೇಕ್ಷಕರಿಗೋಸ್ಕರನ ಸಿನಿಮಾ ಮಾಡಬೇಕಾಗಿರೋದು ನಾವು. ಅಫೋರ್ಡಬಲ್ಲು, ಅವ್ರಿಗೆ ಅಫೋರ್ಡಬಲ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹತ್ರ ಮಾಡೋಕ್ಕಾಗತ್ತಾ? ಅಥವಾ ಶಾಕಾಹಾರಿ ಅಂತ ಸಿನಿಮಾವನ್ನು, ಅನ್ನ ಅಂತ ಸಿನಿಮಾವನ್ನು, ಅಥವಾ ಹೆಬ್ಬುಲಿ ಕಟ್ಟಂತಕ್ಕಂಥ ಕಂಟೆಂಟ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಸಿನಿಮಾಗಳನ್ನು ಸಾವಿರಾರು ರೂಪಾಯಿ ಕೊಟ್ಟು ಯಾರು ನೋಡ್ತಾರೆ? ನೂರು ರೂಪಾಯಿ ಕೊಟ್ಟೇ ನೋಡೋಕೆ ಬರಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನಿಗೆ, ಒಬ್ಬ ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಪ್ರೇಕ್ಷಕನಿಗೆ, ಬಡ ಪ್ರೇಕ್ಷಕನಿಗೆ ಸಿನಿಮಾವನ್ನು ತಲುಪಿಸ್ಬೇಕು. ಅದು ಅವ್ನಿಗೆ ತಲುಪಬೇಕು ಅಂದರೆ ನೂರು ಇನ್ನೂರು ರೂಪಾಯಿನಲ್ಲಿ ಇರಬೇಕು. ಆದರೆ ಸರ್ಕಾರ ಇನ್ನೂರು ರೂಪಾಯಿ ನಿಗದಿ ಮಾಡಿದಾಗ ಅದ್ರ ವಿರುದ್ಧ ಕೋರ್ಟ್ಗೆ ಹೋದರು ಪ್ಯಾನ್ ಇಂಡಿಯಾದ ನಟಕರು, ಪ್ಯಾನ್ ಇಂಡಿಯಾದ ಪ್ರೊಡ್ಯೂಸರ್ಗಳು. ಅಂದರೆ ಕೇವಲ ತಮ್ಮ ಲಾಭವನ್ನೇ ಸಾವಿರಾರು ಕೋಟಿ ತಾವು ತಾವೇ ಮಾಡ್ಕೋಬೇಕು ಅಂತ ಹೊರಟಿದ್ದಾರೆ ಹೊರತು ಕನ್ನಡ ಚಿತ್ರರಂಗವನ್ನು ಉಳಿಸಬೇಕು ಅನ್ನುವಂಥ ಒಂದು ಕಾಳಜಿಯಲ್ಲಿದೆ ಅವರಲ್ಲಿ. ಇದು ಒಟ್ಟಾರೆಯಾಗಿ ನಾನು ಮಾತಾಡ್ತಕ್ಕಂಥದ್ದು. ರವಿಚಂದ್ರನ್ ಅವರು ಹೇಳ್ತಾರೆ, ನೂರು ರೂಪಾಯಿ ಕಾಲದಲ್ಲಿ ನಮ್ಮ ಪ್ರೇಮಲೋಕ ಹೊರತು ಈಗ ಸಾವಿರ ರೂಪಾಯಿ ಕೊಟ್ಟು ನೋಡೋಕೆ ರೆಡಿ ಇದ್ದಾರೆ ಅಂತೆ. ಸಾವಿರ ರೂಪಾಯಿ ಕೊಟ್ಟು ನೋಡೋದಕ್ಕೆ ಖಂಡಿತವಾಗ್ಲೂ ನಮ್ಮ ಕಾಲದ ಅಂದರೆ ನಿಜವಾದಂಥ ಕನ್ನಡದ ಪ್ರೇಕ್ಷಕರು ರೆಡಿ ಇಲ್ಲ. ಸಾವಿರ ರೂಪಾಯಿ ಕೊಟ್ಟು ನೋಡೋ ಪ್ರೇಕ್ಷಕರೇ ಬೇರೆ. ಅವ್ರಿಗೋಸ್ಕರ ಆ ಸಿನಿಮಾ ಮಾಡಿ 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 ಏನಾಗಿದೆ ಅಂದರೆ ಈ ಸಿನಿಮಾ ಅಂದರೆ ನಮಗಲ್ಲ ಅನ್ನುವಂಥ ಭಾವನೆ ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಪ್ರೇಕ್ಷಕರಿಗೆ ಬಂದಿದೆ, ಮಣ್ಣಿನ ಪ್ರೇಕ್ಷಕರಿಗೆ ಬಂದಿದೆ. ಚಿತ್ರಗಳು ನಿಗದಿತ ದರದಲ್ಲಿರಬೇಕು, ಚಿತ್ರಗಳು ಕೈಗೆಟಕಬೇಕು. ಇವತ್ತು ಒಂಟಿ ಪರದೆಗಳಿಲ್ಲ, ಎಲ್ಲ ಮಲ್ಟಿಪಲ್ ಇದೆ, ಮಲ್ಟಿ ಮಲ್ಟಿಪ್ಲೆಕ್ಸ್ಗಳು. ಈ ಮಲ್ಟಿಪ್ಲೆಕ್ಸ್ಗಳಿಗೆ ಬಂದು ಒಬ್ಬ ಬಡವ ಸಿನಿಮಾ ನೋಡಬೇಕು ಅಂತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಬಡವ ನೋಡೋಕ್ಕಾಗತ್ತಾ? ನಿಜವಾಗ್ಲೂ ಕನ್ನಡ ಚಿತ್ರರಂಗ ಏನಾದರೂ ಇಷ್ಟರ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಕನ್ನಡ ಚಿತ್ರರಂಗ ಒಂದೇ ಅಲ್ಲ, ಭಾರತೀಯ ಚಿತ್ರರಂಗ ಇಷ್ಟರ ಮಟ್ಟಕ್ಕೆ ಡೆವಲಪ್ ಆಗಿದೆ ಇವತ್ತು ಅಂತಂದರೆ ಅದು ಕೇವಲ ಶ್ರಮಿಕರು, ಕಾರ್ಮಿಕರು, ಬಡವರಿಂದ ಮಾತ್ರ. ಇವತ್ತು ಶ್ರೀಮಂತರು ಫ್ಯಾಷನ್ಗೋಸ್ಕರ ಸಿನಿಮಾ ನೋಡ್ತಾರೆ, ಟೈಮ್ ಪಾಸ್ಗೋಸ್ಕರ ಸಿನಿಮಾ ನೋಡ್ತಾರೆ, ಎಂಜಾಯ್ಮೆಂಟ್ಗೋಸ್ಕರ ಸಿನಿಮಾ ನೋಡ್ತಾರೆ. ಅವ್ರ ಕತೆಗಳಲ್ಲಿ ಇರಲ್ಲ, ಅವ್ರಿಗೆ ಕೇವಲ ಎಂಜಾಯ್ಮೆಂಟು, ಎಂಟರ್ಟೈನ್ಮೆಂಟ್ ಇದ್ರೆ ಸಾಕು. ಆದರೆ ನಿಜವಾದ ಪ್ರೇಕ್ಷಕರು ತಮ್ಮ ಕತೆಗಳನ್ನು ನೋಡೋದಕ್ಕೆ, ತಮ್ಮ ಬದುಕನ್ನು ಅನಾವರಣ ಮಾಡಿರ್ತಕ್ಕಂಥ ಕತೆಗಳನ್ನು ನೋಡೋದಕ್ಕೋಸ್ಕರ ಸಿನಿಮಾಕ್ಕೆ ಬರ್ತಿದ್ರು ಆ ಕಾಲದಲ್ಲಿ. ಯಾತಕ್ಕೋಸ್ಕರ ಆ ಕಾಲದಲ್ಲಿ ಗಂಧದ ಗುಡಿ, ಬಂಗಾರದ ಮನುಷ್ಯ, ಭೂತಯ್ಯನ ಮಗಯ್ಯೋ, ಮೇಯರ್ ಮುತ್ತಣ್ಣ, ಈ ಥರದ ಸಿನಿಮಾಗಳು, ಹಾಲುಂಡ ತವರಲ್ಲಿ ತನ್ಕೊಂಡು ಒಲವಿನ ಹುಡುಗರೆ, ಇದೆಲ್ಲ ಇನ್ನೊಂದು ಸಿನಿಮಾಗಳು. ಈ ಸಿನಿಮಾಗಳಲ್ಲಿ ಯಾಕೆ ನೋಡಿದ್ರು ಅಂದರೆ ನಮ್ಮ ಕತೆಗಳಿವು, ನಮ್ಮ ಮಣ್ಣಿನ ಕತೆಗಳು ಅಂತ ಅನಿಸ್ತಿತ್ತು, ಅದಕ್ಕೋಸ್ಕರ ನೋಡಿದ್ರು. ತುಂಬ ದೊಡ್ಡ ರಿಚ್ಚು, ಏನು ಅದ್ಭುತ ನೋಡಬೇಕು ಅಂದರೆ ಇಂಗ್ಲೀಷ್ ಫಿಲಮ್ ನೋಡ್ತೀವಿ ನಾವು. ಈಗ ಡಬ್ಬಿಂಗ್ ಕಾಲ ಬಂದಿದೆ, ನೋಡ್ಕೊತೀವಿ ಬೇರೆ ಬೇರೆ ಸಿನಿಮಾಗಳು. ಅಂಥ ಪ್ರೇಕ್ಷಕರಿಗೋಸ್ಕರ ಸಿನಿಮಾ ಮಾಡೋಕ್ಕಾಗುತ್ತಾ? ನಾವು ಇಲ್ಲಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರನ್ನ ಒಳಗೊಳ್ಳಬೇಕು ಅನ್ನುವ ಭಾವನೆ ಯಾವತ್ತು ಬರುತ್ತೆ ಚಿತ್ರರಂಗಕ್ಕೆ? ತಮಿಳಿನಲ್ಲಿ ಸಿನಿಮಾಗಳು ಬಂದಾಗ ಅಲ್ಲಿ ನೂರಾರು ಯೂಟ್ಯೂಬರ್ಸ್ಗಳಿದ್ದಾರೆ. ಅವರು ಆ ಸಿನಿಮಾಗಳನ್ನು ನೋಡಿ ವಿಮರ್ಶೆ ಮಾಡ್ತಾರೆ, ಯಾವ ದುಡ್ಡನ್ನು ನಿರೀಕ್ಷೆ ಮಾಡ್ದೇನೆ. ಅಥವಾ ಯಾವ ನಟರುಗಳನ್ನ ಕರೆದು ಅಲ್ಲಿ ಅವ್ರಿಗೆ ಕೂರಿಸ್ಕೊಂಡು ಇಂಟರ್ವ್ಯೂ ಮಾಡಿ ಅವ್ರ ಸಿನಿಮಾದ ಬಗ್ಗೆ ಮಾತಾಡಿಸ್ತಾರೆ, ಆರ್ಗ್ಯಾನಿಕ್ ಆಗಿ ನೋಡಲಿ, ಗೆಲ್ಲಿ ಅದು ಅಂತ. ಆ ಸಿನಿಮಾಗಳನ್ನ ನೇರವಾಗಿ ಮುಖಸ್ತುತಿ ಮಾಡ್ದೇ ಅದನ್ನು ವಿಮರ್ಶೆ ಮಾಡ್ತಾರೆ ಅವ್ರ ಎದುರುಗಡೆನೆ. ಮತ್ತು ಅಂಥ ಯೂಟ್ಯೂಬರ್ಸ್ಗಳು ಕರೆದಾಗ ಕೂಡ ಸ್ಟಾರ್ ನಟರುಗಳು ತಮ್ಮ ಎಲ್ಲ ಹಮ್ಮು ಭೀಮುಗಳನ್ನ ತೊರೆದು ಅಲ್ಲಿ ಬಂದು ಕೂತ್ಕೋತಾರೆ. ನಮ್ಮ ನಟರುಗಳಿಗೆ ದೊಡ್ಡ ದೊಡ್ಡ ಚಾನಲ್ಗಳೇ ಆಗಬೇಕು, ಏನು ಸಣ್ಣ ಪುಟ್ಟದು ಬರಲ್ಲ ಅಂತ. ಬೇರೆಯವ್ರ ಸಿನಿಮಾಗಳ ಕುರಿತು ಕೂಡ ತಮಿಳಿನಲ್ಲಿ, ಮಲಯಾಳಮಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳು ಹೊಸಬರ ಕುರಿತು ಮಾತಾಡ್ತಾರೆ. ಕಾಕ ಮುಟ್ಟೆ ಅಂತ ಒಂದು ಸಿನಿಮಾ ಬಂತು, ಅಲ್ಲಿ ಧನುಷ್ ಅದ್ರ ಬಗ್ಗೆ ಮಾತಾಡ್ತಾರೆ, ಧನುಷ್ ಪ್ರೊಡ್ಯೂಸರ್, ಬೇರೆ ಬೇರೆ ನಟರ ದೊಡ್ಡ ದೊಡ್ಡ ಸ್ಟಾರ್ಗಳು ಮಾತಾಡಿದ್ರು. ಅಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ ಬಂದರೆ ಸ್ವಯಂ ಪ್ರೇರಿತರಾಗಿ ಅಲ್ಲಿನ ಸ್ಟಾರ್ಗಳು ಯಾವುದೇ ಹಮ್ಮು ಬಿಮ್ಮುಗಳಿಲ್ದೇ ಬಂದು ಸಿನಿಮಾದ ಬಗ್ಗೆ ಮಾತಾಡಿ ಪ್ರಮೋಟ್ ಮಾತಾಡಿದ್ರೆ ಸಾಕು, ಅವ್ರ ಅಭಿಮಾನಿಗಳು ನೋಡ್ತಾರೆ, ಪ್ರಮೋಟ್ ಮಾಡ್ತಾರೆ. ಅದು ಚಿತ್ರರಂಗವನ್ನು ಉಳಿಸೋ ಬಗೆ. ನಾಲ್ಕು ಸಾವಿರ ಬೇಕಾದ್ರೂ ಕೊಟ್ಟು ನೋಡ್ತಾರೆ, ಯಾವನು ಆಫರ್ಡಬಲ್ ಆಗಿರೋ ನೋಡ್ತಾರೆ, ನಾವು ನೋಡಲ್ಲ, ನಮ್ಮಂತ ನೋಡೋಕ್ಕಾಗಲ್ಲ. ಮಧ್ಯಮ ವರ್ಗ ಸಿನಿಮಾದಿಂದ ದೂರ ಆಗೋದಕ್ಕೆ ಕಾರಣ ಏನು ಅಂದರೆ ಸಿನಿಮಾದ ದರಗಳು ಮುಖ್ಯವಾಗಿ, ಮತ್ತು ಮಲ್ಟಿಪ್ಲೆಕ್ಸ್ಗಳಿಗೆ ಹೋದರೆ ಅಲ್ಲಿ ಪಾರ್ಕಿಂಗು, ಮಣ್ಣು, ಮಸಿ, ತಿಂಡಿ, ಇದಕ್ಕೆಲ್ಲ ಸಾವಿರಾರು ರೂಪಾಯಿ ಸುರಿಬೇಕು. ಒಂದು ಸಿನಿಮಾ ನೋಡೋದಕ್ಕೆ ಇನ್ನೂರು ರೂಪಾಯಿ ಇದ್ರೆ ಸಾಲಲ್ಲ. ಒಂದು ಫ್ಯಾಮಿಲಿ ಹೋದರೆ ಒಂದು ಸಿನಿಮಾ ನೋಡೋದಕ್ಕೆ ಇವತ್ತು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಯಾರು ಹೋಗ್ತಾರೆ? ಇದನ್ನೆಲ್ಲವನ್ನು ಅಡ್ರೆಸ್ ಮಾಡಿದಾರಾ ಕನ್ನಡ ಚಿತ್ರರಂಗದ ಏಳಿಗೆಗೋಸ್ಕರ ಬಯಸತಕ್ಕಂಥ ನಟರು, ನಿರ್ಮಾಪಕರು, ನಿರ್ದೇಶಕರು, ಸಂಘ ಸಂಸ್ಥೆಗಳು ಎಲ್ಲ ಅಡ್ರೆಸ್ ಮಾಡಿದ್ದಾರೆ? ಮಾಡಿಲ್ಲ. ಸುಮ್ಮನೆ ಪ್ರೇಕ್ಷಕರ ಮೇಲೆ ಗೂಬೆ ಕೂರಿಸ್ತಾರೆ. ಹಂಗಾಗಿ ಪ್ರೇಕ್ಷಕರು ಕನ್ನಡ ಚಿತ್ರಗಳಿಂದ ದೂರ ಆಗಿದ್ದಾರೆ. ಹೀಗೆ ದೂರ ಆದಂಥ ಪ್ರೇಕ್ಷಕರು ನಡುವೆ ಬರುವಂಥ, ಮಧ್ಯ ಮಧ್ಯೆ ಬರುವಂಥ ಒಳ್ಳೆ ಚಿತ್ರಗಳನ್ನ ನೋಡಿಲ್ಲ. ಎಷ್ಟೇ ಮೌತ್ ಪಬ್ಲಿಸಿಟಿ ಕೊಟ್ಟರೂ ಕೂಡ ಅದ್ಭುತವಾದಂಥ ಸಿನಿಮಾಗಳು ಸೋತು ಸೊರಗೋಗಿವೆ. ಅಂಥ ಸಂದರ್ಭದಲ್ಲಿ ಅಂತಹ ಚಲನಶೀಲವಾಗಿರ್ತಕ್ಕಂಥ, ಕ್ರಿಯಾಶೀಲವಾಗಿರ್ತಕ್ಕಂಥ, ಅದ್ಭುತ ಕಂಟೆಂಟನ್ನು ಕೊಡೋ ಶಕ್ತಿ ಇರ್ತಕ್ಕಂಥ ನಿರ್ದೇಶಕರುಗಳು, ನಿರ್ಮಾಪಕರುಗಳು ಎರಡನೇ ಸಿನಿಮಾಕ್ಕೆ ದೂರ ಸರಿತಾರೆ. ಯಾಕೆಂದರೆ ಅವ್ರ ಸಿನಿಮಾ ಓಡಿಲ್ಲ, ಈ ಜನಗಳಿಗೆ ಇಷ್ಟ ಆಗಿಲ್ಲ ಅಂತ. ಇಷ್ಟ ಆಗಿಲ್ಲ ಪ್ರಶ್ನೆ ಅಲ್ಲ ಅದು, ಆ ಜನಗಳಿಗೆ ತಲುಪಿಸುವಲ್ಲಿ ಅವರು ವಿಫಲರಾಗ್ತಾರೆ. ಬಜೆಟು ಸಣ್ಣದು, ಇವ್ರು ಕೇಳಂಗೆ ಇವರು ಆದರೆ ಪ್ರಚಾರಕ್ಕೆ ಕೇಳೋದು, ಪ್ರಚಾರ ಮಾಡುವಂಥ ಮಾಧ್ಯಮಗಳು ಕೇಳುವಂಥದ್ದು ಏನಂದರೆ ಪ್ಯಾನ್ ಇಂಡಿಯಾ ಮಾಡುವಂಥ ನೂರು ಕೋಟಿ ಸಿನಿಮಾ ಮಾಡುವಂಥ ಪ್ರ ಏನು ಕೊಡ್ತಾನೋ ಅದೇ ದುಡ್ಡು ನಮಗೂ ನೀವು ಕೊಡಿ ಅಂತ ಕೇಳಿದ್ರೆ ಎಲ್ಲಿ ಕೊಡೋಕ್ಕಾಗುತ್ತೆ? ಅಷ್ಟು ಕೆಪಾಸಿಟಿ ಇದ್ದಿದ್ದರೆ ಅವರು ಕಂಟೆಂಟ್ ಸಿನಿಮಾ ಯಾಕೆ ಮಾಡಬೇಕು? ಯಾವ್ದಾದ್ರು ಒಂದು ಕಾಮಿಡಿ ಸಿನಿಮಾವನ್ನು, ಮನರಂಜನೆ ಸಿನಿಮಾವನ್ನು ಮಾಡ್ಬೋದು. ಆದರೆ ಎಲ್ಲರೂ ಮನರಂಜನೆ ಸಿನಿಮಾ, ಕಾಮಿಡಿ ಸಿನಿಮಾ, ದೆವ್ವ ಸಿನಿಮಾ, ದೇವ್ರ ಸಿನಿಮಾಗಳನ್ನೇ ಮಾಡೋಕ್ಕಾಗಲ್ಲ. ಇಲ್ಲಿ ಬೇಕಾದಷ್ಟು ಕತೆಗಳು ಹೇಳಲಿಕ್ಕಿದೆ. ಹೇಳಲಿಕ್ಕಿರುವಂಥ ಕತೆಗಳನ್ನು ಹೇಳೋದಕ್ಕೆ ಅದ್ಭುತವಾದಂಥ ಸಮರ್ಥವಾದಂಥ ನಿರ್ದೇಶಕರುಗಳು ಇದ್ದಾರೆ ಅಲ್ಲಿ, ಅದಕ್ಕೆ ಬಂಡವಾಳ ಹೂಡುವಂಥ ನಿರ್ಮಾಪಕರುಗಳು ಇದ್ದಾರೆ. ಆದರೆ ಸಮಸ್ಯೆ ಇರೋದಿಲ್ಲ ಅಂತಂದರೆ ಆ ಸಿನಿಮಾಗಳನ್ನು ಓಡ್ತಾವೆ ಇಲ್ಲೋ ಅನ್ನೋ ಭಯ. ಮತ್ತು ಇನ್ನೊಂದೇನು ಅಂದರೆ ಥಿಯೇಟ್ರ್ಗಳ ಸಮಸ್ಯೆ. ಥಿಯೇಟ್ರ್ಗಳು ಒಂದು ಮನಾಪಲಿ ಆಗೋಗಿದೆ, ಗೊತ್ತಿಲ್ವ ಅದು ಚಿತ್ರರಂಗದವ್ರಿಗೆ? ಮನಾಪಲಿ ಆಗೋಗಿದೆ. ಬಡ ಚಿತ್ರಗಳಿಗೆ ಸಿನಿಮಾಗಳ ಥಿಯೇಟ್ರ್ಗಳ ಸ್ಕ್ರೀನ್ಗಳೇ ಸಿಗಲ್ಲ. ಗೊಳೋ ಅಂತ ಹತ್ತಿದ್ದಾರೆ ಯಾರು. ಮಹಾದೇಶ ಅದ್ಭುತವಾಗಿತ್ತು ಸಿನಿಮಾ, ಆದರೆ ಆ ಸಿನಿಮಾಕ್ಕೆ ಥಿಯೇಟ್ರ್ಗಳು ಕೊಡ್ದೇನೆ, ಸ್ಕ್ರೀನ್ಗಳು ಕೊಡ್ದೇನೆ ಒಂದೊಂದು ಥಿಯೇಟ್ರ್ಗಳಿಗೆ ಹೋಗಿ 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 ನಮ್ಮ ವಿನೋದ್ ಪ್ರಭಾಕರ್ ಅವರು ಕಣ್ಣೀರು ಹಾಕಿದ್ದಾರೆ. ನನ್ನ ಸಿನಿಮಾಕ್ಕೆ ಜನ ಬರ್ತಿಲ್ಲ ಅಂತ ಕಣ್ಣೀರು ಹಾಕಿಲ್ಲ, ನನ್ನ ಸಿನಿಮಾಕ್ಕೆ ಜನ ಬರ್ತಾ ಇದ್ದಾರೆ, ಥಿಯೇಟ್ರ್ಗಳನ್ನೇ ಕೊಡ್ತಾ ಇಲ್ಲ ಅಂತ. ವಿನೋದ್ ಪ್ರಭಾಕರ್ ಅಂತ ಪ್ರಭಾಕರ್ ಅಂತ ಮಗನಿಗೆ ಇಂಥ ಒಂದು ಸ್ಥಿತಿ ಬಂದಾಗ ಹೊಸಬರಿಗೆ ಎಂಥ ಸ್ಥಿತಿ ಬರ್ಬೋದು ಅನ್ನೋ ಆಲೋಚನೆ ಮಾಡಬೇಕು ನಾವು. ಒಟ್ಟಾರೆಯಾಗಿ ಸಿನಿಮಾ ರಂಗವನ್ನು ಉಳಿಸಬೇಕು ಅಂದರೆ ನಾವು ಅವ್ರ ಮೇಲೆ ಅವ್ರ ಇವ್ರ ಮೇಲೆ ಬ್ಲೇಮ್ ಮಾಡ್ಕೊಂಡು ಕೂತಿರೋ ಸಂದರ್ಭ ಅಲ್ಲ ಇದು. ನಾವೆಲ್ಲ ಏನು ಮಾಡ್ಬೋದು ಸೇರಿಕೊಂಡು ಅನ್ನುವಂಥ ಯೋಚನೆಯನ್ನು ಸ್ಟಾರ್ ನಟರುಗಳು, ಸ್ಟಾರ್ ನಿರ್ದೇಶಕರುಗಳು ಅಥವಾ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಸಂಘ ಸಂಸ್ಥೆಗಳು, ಸಿನಿಮಾ ಕಲಾವಿದರ ಸಂಘದವರು ಇರ್ಬೋದು, ನಿರ್ದೇಶಕರ ಸಂಘಗಳಿರ್ಬೋದು, ನಿರ್ಮಾಪಕರ ಸಂಘ ಇರ್ಬೋದು, ಒಟ್ಟಾರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಇರ್ಬೋದು ಅಥವಾ ಚಲನಚಿತ್ರ ಅಕಾಡೆಮಿ ಇರ್ಬೋದು, ಇವೆಲ್ಲ ಏನು ಮಾಡ್ತೇವೆ ಕೆಲಸಗಳನ್ನ? ಅವರೆಲ್ಲ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದು. ಯಾಕೆ ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ನಾವೇನಾದರೂ ನೆಗೋಷಿಯೇಟ್ ಮಾಡ್ಬೋದಾ, ಕೂತು ಚರ್ಚೆ ಮಾಡ್ಬೋದಾ, ಮಾತುಕತೆ ನಡೆಸ್ಬೋದಾ ಅನ್ನೋದ್ರ ಬಗ್ಗೆ ಮಾತಾಡಬೇಕೇ ಹೊರತು ಯಾರೋ ಹತ್ರು ಯಾರೋ ಇದು ಮಾಡಿದ್ರು ಅಂತ ಇನ್ನೊಬ್ರು ಕೂತ್ಕೊಂಡು ಟೀಕೆ ಮಾಡೋದಲ್ಲ. ಮತ್ತು ಅಳೋರೆಲ್ಲ ನನ್ನ ಸಿನಿಮಾ ಓಡಲಿಲ್ಲ, ನನ್ನ ಸಿನಿಮಾಗೆ ಜನ ಬರಲಿಲ್ಲ ಅಂತ ಹೇಳೋರೆಲ್ಲ ತಮ್ಮ ಸಿನಿಮಾಗಳು ಬಂದಾಗ ಮಾತ್ರ ಇಂಥ ಕಣ್ಣೀರು ಹಾಕ್ತಿರೋ ಹೊರತು, ಅದೇ ವಿನೋದ್ ಪ್ರಭಾಕರ್ ಕಷ್ಟದಲ್ಲಿ ನಿಂತಿದ್ದಾಗ ಯಾವ ಸ್ಟಾರ್ ನಟರ ಜೊತೆ ನಿಂತ್ಕೊಂಡ್ರಿ? ಅಥವಾ ಇದೇ ಅನೀಶ್ ವಿನೋದ್ ಪ್ರಭಾಕರ್ ಜೊತೆಗೆ ನಾನಿದ್ದೀನಿ ಅಂತ ಯಾಕೆ ಹೋಗಲಿಲ್ಲ, ಮುಂದೆ ನನಗೂ ಬರ್ಬೋದು ಇಂಥ ಪರಿಸ್ಥಿತಿ ಅಂತ ಯಾಕೆ ಅನ್ನಿಸ್ಲಿಲ್ಲ? ಅನ್ನಿಸ್ಬೇಕು. ನಮ್ಮ ಕನ್ನಡ ಚಿತ್ರಗಳಿಗೆ ಅವನು ಸಣ್ಣ ಬಜೆಟ್ನ ಸಿನಿಮಾ ಆಗಿರಲಿ, ಹೊಸಬರ ಸಿನಿಮಾ ಆಗಿರಲಿ, ಹಳಬರ ಸಿನಿಮಾ ಆಗಿರಲಿ, ಯಾವುದಾದ್ರೂ ರೂಪದಲ್ಲಿ ಒಳ್ಳೆ ಸಿನಿಮಾಕ್ಕೆ ನಾನು ಹೇಳೋದು, ಕೆಟ್ಟ ಸಿನಿಮಾಕ್ಕೆ ಬೇಡ, ಒಳ್ಳೆ ಸಿನಿಮಾಕ್ಕೆ ಅನ್ಯಾಯ ಆಗ್ತಿದೆ ಅಂತಂದರೆ ಯಾರ ಕೋರಿಕೆಯೂ ಇಲ್ಲದೆ ಸ್ವಯಂ ಪ್ರೇರಣೆಯಿಂದ ಕನ್ನಡ ಕಟ್ಟುವ ಎಲ್ಲ ನಟರು, ಸ್ಟಾರ್ಗಳು ಎಲ್ಲೇ ಇರಲಿ ಅವರು, ಅವ್ನು ಕೂತ್ಕೊಂಡು ಈಗೇನಪ್ಪ ಒಂದು ಮೊಬೈಲಲ್ಲಿ ಮಾಡ್ತಾ ಬಿಡ್ಬೋದು, ತೊಂದರೆ ಇಲ್ಲ, ಎಲ್ಲಾದರೂ ಇರಲಿ. ಅವ್ರೇನೋ ಒಬ್ರಿಗೊಬ್ರು ಭೇಟಿ ಮಾಡಬೇಕಾದ ಅಗತ್ಯ ಇದೆ ಇವತ್ತಿನ ಕಾಲದಲ್ಲಿ, ಸೋಷಿಯಲ್ ಮೀಡಿಯಾ ಕಾಲದಲ್ಲಿ, ಡಿಜಿಟಲ್ ಯುಗದಲ್ಲಿ ಇದ್ದೀವಿ ನಾವೆಲ್ಲರೂ. ನಮ್ಮ ಸಿನಿಮಾ ಹಿಂಗಿದೆ, ಯಾವುದೋ ಒಂದು ಸಿನಿಮಾ ಹಿಂಗಿದೆ ಅಂತೆ ಅವ್ನು ನಿರ್ಮಾಪಕ ಬಂದು ನಾನು ಕೇಳಿಬಿಡು, ನಿರ್ದೇಶಕ ಬಂದು ನಾನು ಮಾತಾಡ್ಸ್ಲಿ ಬಿಡು ಅಂತ ಹೇಳುವಂಥ ಹಮ್ಮು ಬೊಮ್ಮು ಯಾಕೆ? ನೋಡಿ ನೋಡಿದ ತಕ್ಷಣ ಯಾವುದೋ ಒಂದು ಸಿನಿಮಾ ಬಂದಿದೆ ಅಂತಂದರೆ, ಅನ್ನ ಅಂತ ಒಂದು ಸಿನಿಮಾ ಬಂದಿತ್ತು, ಒಬ್ಬ ಲೇಖಕ ಬರೆದಿರ್ತಕ್ಕಂಥದ್ದು, ಅನೂರ್ ಚೆನ್ನಪ್ಪ ಅನ್ನುವಂಥ ಒಬ್ಬರು ಲೇಖಕರು ಬರಹಗಾರರು ಬರೆದಿರ್ತಕ್ಕಂಥ ಕತೆ ಕತೆ ಮಾಡಿದ್ರಂಥ ಹುಡುಗರು, ರಂಗಾಯಣದ ಹುಡುಗರು, ಚೆನ್ನಾಗಿದೆ ಅಂತ ಕೇಳಿ ಬಂದಿದ್ದೀನಿ. ಈ ಸಿನಿಮಾನ ದಯವಿಟ್ಟು ಎಲ್ಲರೂ ನೋಡಿ, ನಮ್ಮ ಕನ್ನಡ ಚಿತ್ರ ಉಳಿಸಿ ಅಂತ ಒಂದು ಮೊಬೈಲ್ನಲ್ಲಿ ಒಂದು ಸಂದೇಶನ ಬಿಟ್ಬಿಟ್ರೆ ವೈರಲ್ ಆಗೋಗುತ್ತೆ. ಈಗ ಏನು ಕಳ್ಕೊಳ್ಳೋದೇನು ನೀವು ಸ್ಟಾರ್ ನಟರುಗಳು, ಸ್ಟಾರ್ ನಿರ್ದೇಶಕರುಗಳು?
ಕಳ್ಕೊಳ್ಳೋದೇನಿದೆ? ಇವತ್ತು ಅವ್ರಿಗಾಗಿದ್ದು ನಾಳೆ ನಿಮಗಾಗುತ್ತೆ. ನಾಳೆ ನಿಮ್ಮ ಸಿನಿಮಾ ಬಂದಾಗ ಅವರೆಲ್ಲರೂ ಹಾಡಿ ಹೊಗಳ್ತಾರೆ. ನಿಮ್ಮ ಸಿನಿಮಾಗಳು ನಿಮ್ಮನ್ನೆಲ್ಲ ಸ್ಟಾರ್ ಮಾಡಿದವ್ರು ಯಾರು? ಅನ್ನ ತಿನ್ನ ಗತಿಲಿರ್ತಕ್ಕಂಥ ಕಾರ್ಮಿಕರು, ಕೂಲಿ ಕಾರ್ಮಿಕರು, ರೈತರು, ಬಡ ಜನರೇ ಎಲ್ಲರೂ ಸ್ಟಾರ್ ಮಾಡಿರ್ತಕ್ಕಂಥದ್ದು. ಭಾರತದಲ್ಲಿ ನಾನು ಹೇಳೋದು ಬರೀ ಕನ್ನಡದ ಸ್ಟಾರ್ಗಳಲ್ಲ. ಅವರು ಕಟೌಟ್ ಕಟ್ಕೊಂಡು, ಪೋಸ್ಟರ್ಗಳು ನೋಡಿಕೊಂಡು, ಮನೆ ಮನೆಗಳಲ್ಲಿ ಮೆರವಣಿಗೆ ಮಾಡಿಕೊಂಡು, ಅವರಿಗೆ ಅಭಿಮಾನಿ ಸಂಘಗಳು ಕಟ್ಕೊಂಡು ಮಾಡಿದವರೆಲ್ಲರೂ ನಾಲ್ಕು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಕೊಡ್ತಾರಲ್ಲ ಪ್ರೇಕ್ಷಕರು, ಅವರಲ್ಲ. ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕೊಡೋಕೆ ಸಾಧ್ಯ ಐತಲ್ಲ, ಅಂಥ ಪ್ರೇಕ್ಷಕರಿಂದ ಮಾತ್ರ ಚಿತ್ರರಂಗ ಉಳಿದಿರ್ತಕ್ಕಂಥದ್ದು. ಯಾಕಂದರೆ ಅವರು ನಿಜವಾಗ್ಲೂ ಮನರಂಜನೆ ಬಯಸೋರು. ಮನರಂಜನೆ ಅಂದರೆ ಅವರಿಗೆ ಚೀಪ್ ಗಿಮ್ಮಿಕ್ಕಾಗಿರ್ತಕ್ಕಂಥ ಮನರಂಜನೆ ಬಯಸೋದಿಲ್ಲ. ಅವರಿಗೆ ಒಂದು ಕಥೆ ಇರಬೇಕು, ಒಂದು ಸೆಂಟಿಮೆಂಟ್ ಎಲ್ಲವನ್ನು ನೋಡ್ಕೊಂಡು ಬಂದಿದ್ದಾರೆ ಅವರು. ಅಂತಹ ಪ್ರೇಕ್ಷಕರಿಂದ ಸೃಷ್ಟಿಯಾದಂಥ ಸ್ಟಾರ್ಗಳು ಅಂತಹ ಪ್ರೇಕ್ಷಕರಿಂದನೇ ದೂರ ಆಗೋದ್ರೆ ಎಲ್ಲಿ ಚಿತ್ರರಂಗ ಉಳಿಯುತ್ತೆ ಸ್ವಾಮಿ? ಅಂತಹ ಪ್ರೇಕ್ಷಕರ ಒಳಗಡೆಯಿಂದನೇ ಒಬ್ಬ ನಟ ಎದ್ದು ಬಂದಿರ್ತಾನೆ, ಒಬ್ಬ ನಿರ್ದೇಶಕ ಎದ್ದು ಬಂದಿರ್ತಾನೆ, ಒಬ್ಬ ನಿರ್ಮಾಪಕ ಎದ್ದು ಬಂದಿರ್ತಾನೆ. ಅಂಥ ಒಂದು ಅಭಿರುಚಿ ಇದ್ದರೆ ಮಾತ್ರವೇ ಚಿತ್ರರಂಗದಲ್ಲಿ ದುಡ್ಡನ್ನು ತೊಡಗಿಸೋಕೆ ಬರ್ತಾರೆ ಮತ್ತು ಚಿತ್ರರಂಗದಲ್ಲಿ ತಮ್ಮ ಭವಿಷ್ಯವನ್ನು ಹುಡ್ಕಕ್ಕೆ ಬರ್ತಾರೆ ಹೊರತು ಚಿತ್ರರಂಗ ಒಂದು ಬಿಸ್ನೆಸ್ ಅಂತ ಯಾರು ಬರಲ್ಲ. ನಿರ್ದೇಶಕರುಗಳು ನಿರ್ದೇಶಕರಿಗೆ ಬರೋದು ಯಾಕೆ? ನಮ್ಮ ಕಥೆಗಳನ್ನು ನಾವು ಹೇಳಬೇಕು, ನಮ್ಮ ಚಿತ್ರರಂಗದ ಮುಖಾಂತರ ನಾನು ಜನಗಳಿಗೆ ಮುಟ್ಟಬೇಕು ಅಂತ. ಯಾಕೆಂದ್ರೆ ಅವನು ತುಂಬ ಸಿನಿಮಾಗಳನ್ನ ನೋಡಿ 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 ಕಲ್ತಿರ್ತಾನೆ ಬೇಕಾದಷ್ಟು, ಸುಮ್ಮ ಸುಮ್ಮನೆ ಬರಲ್ಲ. ಯಾವ ಪ್ರೇಕ್ಷಕರು ಒಂದು ಕಾಲದಲ್ಲಿ ನಿಮಗೆ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಿದ್ರು ಫಸ್ಟ್ ಡೇ ಫಸ್ಟ್ ಶೋ ಅಂತ, ಅಂತಹ ಪ್ರೇಕ್ಷಕರ ನಡುವಿನಿಂದ ಎದ್ದು ಬಂದಂಥವ್ರು ನಾವೆಲ್ಲ. ನಮ್ಮ ಒಂದೊತ್ತಿನ ಅನ್ನದ ದುಡ್ಡನ್ನು ಉಳಿಸಿ ಸಿನಿಮಾ ನೋಡಿದ್ವಿ ನಾವು, ಕಿಕ್ಕಿರಿದ ಜನಸಂದಣಿಯಲ್ಲಿ ಸಿನಿಮಾ ನೋಡಿದ್ವಿ ನಾವು. ಅಂಥವರಿಂದ ಅಂಥವ್ರ ನಡುವಿಂದ ಒಬ್ಬ ವ್ಯಕ್ತಿ ನಿರ್ದೇಶಕನಾಗಿ ಬರ್ತಾನೆ, ನಿರ್ಮಾಪಕನಾಗಿ ಬರ್ತಾನೆ, ಕಥೆಗಾರನಾಗಿ ಬರ್ತಾನೆ, ಅಥವಾ ಸಂಭಾಷಣೆಕಾರನಾಗಿ ಬಂದಿರ್ತಾನೆ, ಅಥವಾ ಇನ್ಯಾವುದೋ ಒಂದು ಟೆಕ್ನಿಷಿಯನಾಗಿ ಬಂದಿರ್ತಾನೆ. ಸೊ ಅಂಥವ್ರೆಲ್ಲರದ್ದು ಕನಸು ಕಟ್ಟುವಾಗ ಅವರೆಲ್ಲರನ್ನೂ ಬಿಟ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಪ್ರೇಕ್ಷಕರು ಅಥವಾ ನೂರು ಕೋಟಿ ಒಡೆಯರು ಅಂಥ ಸಿನಿಮಾಗಳ ಬಗ್ಗೆನೇ ಮಾತಾಡಿದ್ರೆ ಹೇಗೆ? ನನ್ನ ಕೋರಿಕೆ ಇಷ್ಟೇ, ಒಂದು ನಿಜವಾಗ್ಲೂ ಸ್ಟಫ್ ಇರ್ತಕ್ಕಂಥ ಸಿನಿಮಾಗಳು ಬಂದಿವೆ, ಬೇಕಾದಷ್ಟು ಬಂದಿವೆ. ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಲೇಟೆಸ್ಟ್ ಉದಾಹರಣೆ ಅಂದರೆ ನನಗೆ ಫೋಟೋ ಅಂತ ಒಂದು ಸಿನಿಮಾ ಬಂತಲ್ಲ ಲಾಸ್ಟ್ ಇಯರ್ ಅದು, ಮತ್ತು ಅದ್ಭುತವಾಗಿ ನಿರೂಪಣೆ ಮಾಡಿದಂಥ ಹೆಬ್ಬುಲಿ ಕಟ್ಟು. ನಿಮ್ಮೆಲ್ಲ ತಿಥಿ ಬಂತು ನಮ್ಮ ಸಿನಿಮಾ, ಅದು ಎಲ್ಲ ಹೀರೋಗಿರಿಗಳಿಗೆ ಕಪಾಳ ಮೋಕ್ಷ ಮಾಡಿದಂಥ ಚಿತ್ರ ಅದು. ಕಟೌಟ್ ಯಾರು ನಿಲ್ಲಿಸಿದ್ರು? ಹೊಸ ನಟರ ಮುದುಕರಾಗಿದ್ದಂಥ ವ್ಯಕ್ತಿಗಳು, ಹಳ್ಳಿಲಿದ್ದಂಥ ಆರ್ಗ್ಯಾನಿಕ್ ವ್ಯಕ್ತಿಗಳು ಅಂತ ಕರಿತೀವಿ ಅವ್ರನ್ನ. ಅಂಥ ವ್ಯಕ್ತಿಗಳ ಕಟೌಟ್ ಬಂದು ಎಲ್ಲ ಹೀರೋಗಳ ಕಪಾಳ ಮೋಕ್ಷ ಮಾಡಿದಂಥ ಸಿನಿಮಾ ಆ್ಯಕ್ಚುಲಿ ಅದು ತಿಥಿ. ಮತ್ತು ಕಂಟೆಂಟಲ್ಲೂ ಕೂಡ ಅಂಥದ್ದೇ ಅದ್ಭುತವಾಗಿತ್ತು. ಇಡೀ ಸಿನಿಮಾವನ್ನು ಹೊಸಬರು ಮಾಡಿದರು, ಲೋಕವಿಖ್ಯಾತವಾದಂಥ ಸಿನಿಮಾ ಅದು. ಅದೇನು ಅದು ಅದು ಅಂಥ ಸಿನಿಮಾಗಳು ಪ್ಯಾನ್ ಇಂಡಿಯಾ ಆಗಬೇಕು, ಪ್ಯಾನ್ ವರ್ಲ್ಡ್ ಆಗಬೇಕು ಅಂಥ ಸಿನಿಮಾಗಳು, ಅಂಥ ಕಥೆಗಳು ಪ್ಯಾನ್ ಇಂಡಿಯಾ ಆಗಬೇಕು. ಅಂಥ ಕಥೆಗಳನ್ನ ಪ್ಯಾನ್ ಇಂಡಿಯಾ ಆಗೋದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ಟಾರ್ಗಳು ಕೆಲಸ ಮಾಡಿದ್ರೆ, ಅಥವಾ ಎಲ್ಲ ಸ್ಟಾರ್ಗಳು ಇಂತಹ ಒಂದು ಸಿನಿಮಾ ನಾನು ಮಾಡಬೇಕಲ್ಲ ಅಂತ ಬಯಸಿದ್ರೆ ಮಾತ್ರ ಕನ್ನಡ ಚಿತ್ರ ಉದ್ಧಾರ ಆಗೋದು, ಕನ್ನಡ ಚಿತ್ರರಂಗ ಉದ್ಧಾರ ಆಗೋದು. ಅದು ಬಿಟ್ಬಿಟ್ಟು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಬ್ಲೇಮ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಅಥವಾ ಅಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ತಮ್ಮ ಕಷ್ಟ ಬಂದಾಗ ಮಾತ್ರ ಎಲ್ಲರೂ ಲಬ ಲಬ ಅಂತ ಬಾಯ್ ಬಿಡ್ಕೋತಾರೆ, ಬೇರೆಯವ್ರ ಕಷ್ಟ ಬಂದಾಗ ನೋಡ್ತಾ ನಿಂತಿರ್ತಾರೆ, ನಗ್ತಾ ನಿಂತಿರ್ತಾರೆ, ಅಥವಾ ಸೈಲೆಂಟಾಗಿರ್ತಾರೆ, ಅಥವಾ ಮಾತೇ ಆಡಲ್ಲ. ಹೀಗಿದ್ದಾಗ ಎಲ್ಲಿ ಉದ್ಧಾರ ಆಗುತ್ತೆ ಕನ್ನಡ ಚಿತ್ರರಂಗ? ಎಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೊಸತನ ಬರುತ್ತೆ? ಹೊಸತನ ಮಾಡೋರೆಲ್ಲರೂ ಸೋತು ಸುಣ್ಣ ಹೊಟ್ಟೋಗ್ತಾರೆ. ಬಿಸ್ನೆಸ್ ಅಂತ ಯಾರಂತಾರಲ್ಲ ಅವ್ರು ಮಾತ್ರ ಹಾಕಿದ ಬಂಡವಾಳನ ಹಾಕಿ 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 ಅದೇ ನನ್ನ ಬಿಸ್ನೆಸ್ಸು, ಅದೇ ನನ್ನ ಕನಸು ಅಂತ ಅಲ್ಲಿ ಸು ನಿಂತ್ಕೊಳ್ಳೋರು. ಆದರೆ ನಿಜವಾಗ್ಲೂ ಎಲ್ಲರೂ ಬಿಸ್ನೆಸ್ ಮಾಡೋಕ್ಕೆ ಬರಲ್ಲ.
ಒಂದು ಒಳ್ಳೆಯ ಕನ್ನಡವನ್ನು ಕಟ್ಟೋದಕ್ಕೆ ಇದು ಕೂಡ ಒಂದು ಮಾರ್ಗ, ಒಂದು ಸಂದೇಶವನ್ನು ನೀಡೋದಕ್ಕೆ ಇದು ಕೂಡ ಒಂದು ಮಾರ್ಗ. ಸಿನಿಮಾ ಕೇವಲ ಸಂದೇಶ ನೀಡೋಂಥದ್ದಲ್ಲ, ಮನೋರಂಜನೆ ಮಾರ್ಗ ಅನ್ನುವಂಥ ಒಂದು ಮಾತುಗಳನ್ನ, ಕ್ಲೀಶೆ ಮಾತುಗಳು ಆಡಬಾರ್ದು. ಸಂದೇಶಗಳನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಪ್ರೇಕ್ಷಕರು ರೆಡಿ ಇದ್ದಾರೆ. ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಅಥವಾ ಬೇರೆ ಬೇರೆ ಬೇಕಾದಷ್ಟು ಸಿನಿಮಾಗಳು ನೋಡಿ, ಬಂಗಾರದ ಮನುಷ್ಯ ಸಿನಿಮಾ ನೋಡಿ ರೈತರಾದಂಗೆ ದೃಶ್ಯ ಅಂತ ಸಿನಿಮಾಗಳು ನೋಡಿ ಕೊಲೆಗಾರರಾಗಿರೋರು ಇದ್ದರೆ ಇಲ್ಲ ಅಂದರೆ ಅವ್ರ ಅರ್ಥ ಏನು ಅಂದರೆ ಅದು ಪ್ರೇಕ್ಷಕರ ಮೇಲೆ ತನ್ನ ಪರಿಣಾಮವನ್ನು ಬೀರುತ್ತೆ ಅಂತ ಅರ್ಥ. ಸೊ ಬೀರುತ್ತೆ ಅನ್ನೋದಾದರೆ ಯಾಕೆ ಒಂದು ಒಳ್ಳೆಯ ಸಂದೇಶವನ್ನು ಅವ್ರ ಮುಖಾಂತರ ದಾಟಿಸ್ಬಾರ್ದು? ನಾಗಾಭರಣ ಅವ್ರು ಹೇಳ್ತಾಯಿದ್ರು ನಮ್ಮ ಜೊತೆ ಮಾತಾಡ್ತಾ ಒಂದು ಶಿಬಿರದಲ್ಲಿ, ನಾವು ಸಿನಿಮಾದವರು ಪ್ರೇಕ್ಷಕರ ಅಭಿರುಚಿಗಳನ್ನ ಎಕ್ಕುಡಿಸ್ಬಿಟ್ಟಿದ್ದೀವಿ ಅಂತ. ಸೊ ಪ್ರೇಕ್ಷಕರ ಅಭಿರುಚಿಯನ್ನು ಪುನರ್ ಸೃಷ್ಟಿ ಮಾಡಬೇಕು ಅಂದರೆ ನಾವೇನು ಮಾಡಬೇಕು? ಸಣ್ಣ ಬಜೆಟ್ ಸಿನಿಮಾಗಳನ್ನ ಉಳಿಸಬೇಕು ಅಂದರೆ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿರ್ತಕ್ಕಂಥವ್ರು ಏನು ಮಾಡಬೇಕು? ಒಳ್ಳೊಳ್ಳೆ ಸ್ಟಫ್ ಇರ್ತಕ್ಕಂಥ ಅಥವಾ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳನ್ನ ಕನ್ನಡ ಚಿತ್ರರಂಗವನ್ನು ಇಡೀ ಲೋಕ ನಮ್ಮ ಕಡೆ ತಿರುಗಿ ನೋಡಂಗೆ ಮಾಡಬೇಕಾದ್ರೆ ನಾವು ನಮ್ಮ ನೆಲೆಗಟ್ಟಿನಲ್ಲಿ ಅಂದರೆ ದೊಡ್ಡ ದೊಡ್ಡ ನಟರುಗಳಾಗಿ ಬೆಳೆದಿದ್ದೀವಿ ಇವತ್ತು, ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಾಗಿ ಬೆಳೆದಿದ್ದೀವಿ, ದೊಡ್ಡ ದೊಡ್ಡ ನಿರ್ದೇಶಕರಾಗಿ ಬೆಳೆದಿದ್ದೀವಿ. ನಾವು ನಮ್ಮ ನೆಲೆಗಟ್ಟಿನಲ್ಲಿ ನಿಂತು ಯಾವುದೇ ವಿಧವಾದಂಥ ಒಂದು ಪ್ರಿಜುಡಿಸ್ಗಳನ್ನ ಇಟ್ಕೊಳ್ದೇನೆ ಹೇಗೆ ಅವ್ರ ಬಗ್ಗೆ ಒಂದು ನಾಲ್ಕು ಮಾತಾಡ್ಬೋದು. ಒಳ್ಳೇದ್ರ ಬಗ್ಗೆ ಮಾತಾಡೋಕ್ಕೆ ತಪ್ಪೇನು? ಒಳ್ಳೇದ್ರ ಬಗ್ಗೆ ಮಾತಾಡಬೇಕು. ಯಾವತ್ತು ಒಳ್ಳೇದ್ರ ಬಗ್ಗೆ ನೀವೆಲ್ಲರೂ ಮುಕ್ತ ಕಂಠದಿಂದ ಮಾತಾಡೋದಿಲ್ವೋ ಅಲ್ಲಿ ತನಕನೂ ಚಿತ್ರರಂಗದಲ್ಲಿ ಇಂಥ ಅವಘಡಗಳು ಸಂಭವಿಸ್ತಿರ್ತವೆ ಮತ್ತು ವರ್ಷಕ್ಕೆ ಬಂದಂಥ ಸಿನಿಮಾಗಳು ಬಂದ ಪುಟ್ಟ ಹೋದ ಪುಟ್ಟ ಅಂತ ಹೋಗ್ತಾ ಇರ್ತವೆ. ಬೇರೆ ಚಿತ್ರರಂಗ ಒಂದು ಕಡೆಗೆ ನಮ್ಮ ಪ್ರೇಕ್ಷಕರು ನುಗ್ತಾರೆ. ನಾನು ಪದೇ ಪದೇ ಹೇಳೋದಿಷ್ಟೇ, ನೂರು ಇನ್ನೂರು ರೂಪಾಯಿ ಕೊಡೋಕ್ಕೆ ಸಾಧ್ಯ ಇದ್ದರೆ ಅಂಥ ಪ್ರೇಕ್ಷಕರು ಮಾತ್ರ ಕನ್ನಡ ಚಿತ್ರರಂಗವನ್ನು ಅಥವಾ ಭಾರತೀಯ ಚಿತ್ರರಂಗವನ್ನು ಉಳಿಸಬಲ್ಲರ ಹೊರತು ನೀವು ಟಿಕೆಟ್ ನಿಮ್ಮಿಷ್ಟ ಬಂದಂಗೆ ರೇಸ್ ಮಾಡಿಬಿಟ್ಟು ದೊಡ್ಡ ದೊಡ್ಡ ನಿರ್ಮಾಪಕರು ನೀವು ಕೋಟಿಗಟ್ಟಲೆ ಹಾಕಿದ್ರಿ, ನೂರು ಕೋಟಿ ಅಂದ್ಬಿಟ್ಟು ಆ ದುಡ್ಡು ಕೋಟಿನ ನೂರು ಕೋಟಿನ ಎತ್ಕೊಳ್ದಂಗೆ ಅಂತ ವಾಪಸ್ ಮಾಡೋದು ವಾಪಸ್ ತಗೊಳ್ಳೋದು ಹೆಂಗೆ? ಅಥವಾ ನೂರು ಕೋಟಿ ಇನ್ನೂರು ಕೋಟಿ ಸುರಿದ್ಬಿಟ್ಟು ಅದನ್ನು ತಗೊಳ್ಳೋದು ಹೆಂಗೆ ಅಂದ್ಬಿಟ್ಟು ನೀವು ಕೋರ್ಟ್ಗೆ ಹೋಗಿ ಸ್ಟೇ ತಂದು ಒಬ್ಬ ಒಂದೊಂದು ಟಿಕೆಟ್ಗೆ ನಿಮ್ಮ ಇಷ್ಟ ಬಂದಾಗೆ ಮನಸ್ಸೋ ಇಚ್ಛೆ ಹಾಕ್ಕೊಂಡು ಜನಗಳ ಮೇಲೆ ರುಬ್ಬಿದ್ರೆ ಯಾರು ಬರ್ತಾರೆ? ಸಾವಿರಾರು ರೂಪಾಯಿ ಇರೋರು ಬರ್ತಾರೆ. ಅವರಿಗೆ ಒಂದು ಶೋಕಿ ಸಿನಿಮಾ ಅಂದರೆ. ನಮಗೆ ನಿಜವಾದ ಪ್ರೇಕ್ಷಕರಿಗೆ ಸಿನಿಮಾ ಅಂದರೆ ಒಂದು ಶೋಕಿ ಅಲ್ಲ. ಸಿನಿಮಾ ಅಂದರೆ ನಮಗೆ ಒಂದು ಭಾಷೆಯ ಕಟ್ಟುವಿಕೆ, ಸಿನಿಮಾ ಅಂದರೆ ಒಂದು ಪರಂಪರೆಯ ಕಟ್ಟುವಿಕೆ, ಸಿನಿಮಾ ಅಂದರೆ ಒಂದು ಸಂಸ್ಕೃತಿಯನ್ನು ಉಳಿಸುವಿಕೆ, ಸಿನಿಮಾ ಅಂದರೆ ಒಂದು ರಾಜ್ಯದ ಕನಸು, ಸಿನಿಮಾ ಅಂದರೆ ನಮ್ಮ ರಾಜ್ಯದ ಒಂದು ಅಸ್ಮಿತೆ ಅಂತ ಬಯಸೋರು ನಾವು. ಅಂತಹ ಪ್ರೇಕ್ಷಕರ ನಾಡಿಯನ್ನು ಒಳ್ಳೆಯ ಚಿತ್ರಗಳ ಮುಖಾಂತರ, ಕಂಟೆಂಟ್ ಇರ್ತಕ್ಕಂಥ ಚಿತ್ರಗಳ ಮುಖಾಂತರ, ನೆಲದ ಮಣ್ಣಿನ ಕಥೆಗಳಿರ್ತಕ್ಕಂಥ ಚಿತ್ರಗಳ ಮುಖಾಂತರವೇ ಉಳಿಸಬೇಕಾಗಿದೆ, ಭಾಷೆಯನ್ನು ಉಳಿಸಬೇಕಾಗಿದೆ. ಹಾಗಾಗಿ ಇದನ್ನು ಉಳಿಸೋದಕ್ಕೆ ನಿಮ್ಮ ಯಾರೇ ಒಬ್ಬ ವ್ಯಕ್ತಿ ಒಂದು ಸಿನಿಮಾ ಮಾಡಿದಾಗ, ಒಳ್ಳೆ ಸಿನಿಮಾ ಮಾಡಿದಾಗ ನಾಲ್ಕು ಮಾತನ್ನು ಹೃದಯ ತುಂಬಿ ಆಡಿದ್ರೆ ಸಾಕು. ಮತ್ತು ಚಿತ್ರಗಳ ಎಲ್ರಿಗೂ ದಕ್ಕುವಂಗೆ ಕಡಿಮೆ ಖರ್ಚಿನಲ್ಲಿ ಚಲನಚಿತ್ರಗಳು ಬರಬೇಕು. ಅಂಥ ಒಂದು ಸಂದರ್ಭ ಬಂದಾಗ ಮಾತ್ರವೇ ಮತ್ತು ಮತ್ತು ಸಂದ ಬೇರೆ ಬೇರೆಯವರು ಕಷ್ಟ ಸಿಕ್ಕಾಕೊಂಡಾಗ ಎಲ್ಲರೂ ಅವ್ರ ಕಷ್ಟ ನಿಂತ್ಕೋಬೇಕು. ಮತ್ತು ಅನೇಕ ಜಾಲತಾಣಗಳಲ್ಲಿ ಸ್ವಯಂ ಪ್ರೇರಿತರಾಗಿ ಆ ಸಿನಿಮಾದ ಬಗ್ಗೆ ಯಾವುದೇ ನಿರೀಕ್ಷೆಗಳಿದ್ದೇನೆ ಮಾಡಬೇಕು, ಒಂದು ಪ್ರಚಾರ ಮಾಡಿಕೊಡ್ಬೇಕು. ಚೆನ್ನಾಗಿದೆ ಅಂತ ಗೊತ್ತಾದ ಮೇಲೆ ವಿಮರ್ಶೆ ಮಾಡೋದನ್ನ ಕಲೀರಿ, ಮ ಬರೀರಿ, ತೊಂದರೆ ಇಲ್ಲ. ನಿಮ್ಮ ಓಪನ್ ಆಗಿರ್ತಕ್ಕಂಥ ವಿಮರ್ಶೆ ಮತ್ತು ಓಪನ್ ಆಗಿರ್ತಕ್ಕಂಥ ವಿಮರ್ಶೆ ಬಂದಾಗ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಬೇರೆಯವರು ಕೂಡ ರೆಡಿ ಇರಬೇಕು. ಸೊ ಹೀಗಾದಾಗ ಮಾತ್ರ ಎಲ್ಲರೂ ಸೇರಿ ಇಲ್ಲಿ ದೊಡ್ಡ ನಟರು, ಚಿಕ್ಕ ನಟರು, ಹೊಸಬರು, ಹಳಬರು ಅನ್ನುವಂಥ ಯಾವ ಭೇದ ಭಾವವೂ ಇಲ್ಲದೇನೆ ಎಲ್ಲರೂ ಸೇರಿ ಕನ್ನಡವನ್ನು, ಕನ್ನಡ ಚಿತ್ರರಂಗವನ್ನು ಕಟ್ಟಬೇಕು, ಕಟ್ಟೋದಕ್ಕೆ ಮುಂದಾಗಬೇಕು. ಯಾರ ಆಹ್ವಾನವೂ ಇಲ್ಲದೇನೆ ಯಶಸ್ಸನ್ನು ತಂದುಕೊಡೋಕೆ ಸಾಧ್ಯ. ಇನ್ನೂ ತುಂಬ ವರ್ಷಗಳು ಹೋಗ್ಬೇಕು. ಈಗೆಲ್ಲ ಬಾಗಿಲು ಮುಚ್ಕೊ ಹೋಗ್ತೀವಿ ನಾವು, ಇಲ್ಲ ಅಲ್ವ? ಒಂದು ಹೊಸ ತಲೆಮಾರು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಂಗಂತ ನಾವು ಎಲ್ಲ ಬರೀ ಸೋಲು ಸೋಲನೆ ಕೊಟ್ಟು ಕೊಟ್ಟು ಜನಗಳ ಅಭಿರುಚಿಗಳನ್ನ ಕೆಡಿಸ್ಬೇಕಾದ ಅಗತ್ಯ ಇಲ್ಲ. ಜ ಜನರನ್ನು ಚಿತ್ರಮಂದಿರದ ಕಡೆಗೆ ಸೆಳೆಯುವ ಪ್ರಯತ್ನವನ್ನು ಪ್ರತಿಯೊಬ್ಬರು ಮಾಡಬೇಕು. ಹೆಂಗೂ ಮನೇಲಿ ಕೂತಿರ್ತೀರ ಅನೇಕರು, ದೊಡ್ಡ ದೊಡ್ಡ ನಟರುಗಳು, ಸುಮ್ಮನೆ ಮನೇಲಿ ಕೂತ್ಕೊಂಡು ಅಲ್ಲಿಂದನೇ ಒಂದು ಸಂದೇಶ ಕೊಡಿ ಸಾಕು. ನಿಮ್ಮ ಸಂದೇಶ ಅದ್ಭುತವಾದಂಥ ಒಂದು ಚಲ ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಅಂದಮೇಲೆ ನೀವು ಯಾಕೆ ಮಾಡಬಾರ್ದು ಅದನ್ನು? ಕನ್ನಡಕ್ಕೋಸ್ಕರ ಮಾಡಿ ಅಂತ ನಾನು ನಿಮ್ಮೆಲ್ಲರಲ್ಲೂ ಎಲ್ಲ ಪ್ರತಿಯೊಬ್ಬರಲ್ಲೂ ಬೇಡ್ಕೊಳ್ತಾ, ನಮ್ಮ ಕನ್ನಡ ಚಿತ್ರರಂಗದ ಉದ್ಧಾರಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆ ಸಿನಿಮಾ ಮಾಡೋರಿಗೆ ಒಳ್ಳೇದಾಗಲಿ ಮತ್ತು ಒಳ್ಳೆ ಸಿನಿಮಾ ಮಾಡೋರು ಹೆಚ್ಚೆಚ್ಚು ಅವರಿಗೆ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿಯಾಗಲಿ, ಕನ್ನಡ ಚಿತ್ರರಂಗ ಬೆಳಲಿ ಅಂತ ಆಶಿಸೋಣ. ನಮಸ್ಕಾರ.